ಸ್ನೇಹಿತರೆ ನಮಸ್ಕಾರ. ಈಗ ನಾವು ಕೊಡಗು ಜಿಲ್ಲೆಯ ವಿರಾಜಪೇಟೆ ಕ್ಷೇತ್ರದ ಗೋಣಿಕೊಪ್ಪಲ್ನಲ್ಲಿದ್ದೇವೆ. ಮೈಸೂರು ಕೊಡಗು ಬೃಹತ್ ಲೋಕಸಭಾ ಕ್ಷೇತ್ರದ ಚಿತ್ರಣ ಯಾವ ರೀತಿ ಇದೆ, ಮತದಾರರು ಏನು ಹೇಳ್ತಾರೆ, ಲೋಕಸಭಾ ಚುನಾವಣೆಗೆ ಬರೀ ಅಭ್ಯರ್ಥಿಗಳು ಮಾತ್ರ ತಯಾರಾಗಿದ್ದಾರಾ, ಮತದಾರರು ಯಾವ ರೀತಿ ತಯಾರಾಗಿದ್ದಾರೆ, ಅವರ ಮಾತೇನು? ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ರಾಧಾ.
ಓಕೆ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ?
ಚೆನ್ನಾಗಿದೆ.
ಮೇಡಮ್ ತಮ್ಮ ಹೆಸರು?
ರಾಧಾ.
ಸೇಮ್.
ಹೌದಾ, ಓಕೆ, ಸೇಮ್ ಹೆಸರು, ಸೇಮು, ಕಾನ್ಸ್ಟಿಟ್ಯೂನ್ಸಿ ಸೇಮಾ,
ಹೌದು, ಜಾಬು ಸೇಮ.
ಜಾಬ್
ಜಾಬು ಸೇಮು,
ಹೌದು.
ಒಂದೇ ಇದರಲ್ಲಿ ವರ್ಕ್ ಮಾಡೋದು ನಾವಿಬ್ರು.
ಹೌದಾ?
ಹಾಂ,
ಓಕೆ, ಎಲ್ಲಿ ವರ್ಕ್ ಮಾಡೋದು ತಾವು?
CET college.
ಕಾಲೇಜಲ್ಲಿ, CET college.
CET college. ಹಾಂ.
Okay, lecturer ತಾವು?
ಇಲ್ಲ ಇಲ್ಲ, ನಾನ್ Teaching sir.
ಹಾಸ್ಟೆಲ್ ಡಿಪಾರ್ಟ್ಮೆಂಟ್.
ಹ್ಞೂ,
ನಾನ್ ಟೀಚಿಂಗ್ ಸ್ಟಾಫ್ ಆಗಿದ್ದೀರಿ.
ಹಾಂ,
ಹಾಸ್ಟೆಲ್
ಓಕೆ, ಹೇಗಿದೆ ನಿಮ್ಮ ಊರು?
ಸೇಮ್.
ಹೇಗಿದೆ?
ಹ್ಞೂ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹೌದು ಹೌದು.
ಓಕೆ, ಇದೇ ಕಾನ್ಸ್ಟಿಟ್ಯೂನ್ಸಿ ನಿಮ್ಮದು. ಓಕೆ, ವೋಟ್ ಮಾಡ್ತೀರಾ ಪ್ರತಿ ಬಾರಿ?
ಹಾಂ, ಮಾಡ್ತೀವಿ ಸರ್.
ಓಕೆ, ತುಂಬ ಖುಷಿ ಇದೆಯಾ ವೋಟ್ ಮಾಡೋಕ್ಕೆ?
ಓಟು ನಮ್ಮ ಹಕ್ಕು ಅಲ್ವಾ? ಹ್ಞೂ, ಖುಷಿ ಇದೆ, ಖುಷಿ ಇದೆ.
ಹೌದಾ? ಹಾಂ, ವೋಟ್ ಮಾಡೋದು ನಮ್ಮ ಹಕ್ಕು, ಕರ್ತವ್ಯ ಯಾರ್ದು?
ಹೌದು.
ಅಂದರೆ ಕೆಲಸ ಮಾಡೋದು ಯಾರ ಜವಾಬ್ದಾರಿ?
ಕರ್ತವ್ಯ ನಮ್ಮ ಎಲೆಕ್ಷನ್ ನಿಂತವರು ನಮ್ಮ ಊರಿಗೆ ಯಾರು ನಿಂತಿರ್ತಾರೆ, ನಮ್ಮ ದೇಶಕ್ಕೆ ಯಾರು ಒಳ್ಳೇದು ಮಾಡಬೇಕಂತ ಬಂದಿರ್ತಾರೆ, ಅವರು ಓಟು ತಗೊಂಡ್ಮೇಲೆ ಗೆದ್ದ ಮೇಲೆ ಬಂದು ನೋಡಬೇಕು.
ಹಾಂ, ಓಕೆ,
ಈಗ ಇಲೆಕ್ಷನ್ ಬಂದಾಗೆಲ್ಲ ಮಾತ್ರ ಬರೋದು ಅಲ್ವಾ?
ಹಾಂ, ಓಕೆ.
ಹ್ಞೂ, ಬಂದಮೇಲೆಲ್ಲ
ಈಗ ಕಳೆದ ಬಾರಿ ಹೇಗಿತ್ತು ನಿಮ್ಮ ಒಂದು ಕ್ಷೇತ್ರ? ಆಮೇಲೆ ಹಾಲಿ ಸಂಸದರು ಹೆಂಗೆ ಕೆಲಸ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ, ನಮಗೆಲ್ಲ ಫೆಸಿಲಿಟಿ ಸಿಕ್ಕಿದೆ, ನಮ್ಮ ಊರಿಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಕೊಟ್ಟು ನಮಗೆ ರೋಡು, ನೀರು, ಮತ್ತು ಗರೀಬರಿಗೆ ಏನು ಫೆಸಿಲಿಟೀಸು, ಆಧಾರ ಕಾರ್ಡು ಮತ್ತು ರೇಷನ್ ಕಾರ್ಡ್ಸು ಅದೆಲ್ಲ ಮಾಡಿಕೊಟ್ಟಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಓಕೆ, ಏನೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ? ಹಾಂ, ಓಕೆ, ಹಾಂ ಹಾಂ, ಓಕೆ
ಮನೆ ಗೃಹ ಅದು ಲೋನ್ಸ್ ಎಲ್ಲ ಕೊಡ್ತಾರೆ, ಅದೆಲ್ಲ ಕೊಟ್ಟಿದ್ದಾರೆ.
ಓಕೆ ಓಕೆ, ಸಂಸದರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಕೆಲಸ ಮಾಡಿದ್ದಾರೆ.
ಆದರೆ ಈ ಬಾರಿ BJP ಅವರಿಗೆ ಟಿಕೆಟ್ ಕೊಟ್ಟಿಲ್ಲ, ಏನಂತೀರಿ ತಾವು?
ಹೌದು, ಅವ್ರದ್ದು ದುರದೃಷ್ಟ.
ಹೌದಾ?
ನಾವು
ಪ್ರಜೆಗಳ ದುರಾದೃಷ್ಟ ಅಲ್ವಾ?
ದುರದೃಷ್ಟ ಅಂತಲ್ಲ,
ಅಲ್ಲ, ಪ್ರಜೆಗಳದ್ದಲ್ವಾ ದುರಾದೃಷ್ಟ?
ಅಲ್ಲ ಅಲ್ಲ, ಯಾರ್ದು ದುರದೃಷ್ಟ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಚಾನ್ಸ್ ಸಿಗುತ್ತೆ.
ಹಾಂ
ಒಬ್ಬರೇ ನಿಂತರೆ ಒಬ್ರಿಗೂ ಎಲ್ರಿಗೂ ಈಚಾಗಿ ಮಾಡ್ಕೊಡೋಕೆ ಆಗಲ್ಲ.
ಎಲ್ರಿಗೂ ಅವಕಾಶ ಕೊಡ್ಬೇಕಲ್ವಾ?
ಓಕೆ,
ಒಂದೇ ಚಾನ್ಸಿಗೆ ಎಲ್ರಿಗೂ ಮಾಡ್ಕೊಡೋಕೆ ಆಗಲ್ಲ ಅಲ್ವಾ?
ಹಾಂ ಹಾಂ,
ಒಬ್ಬೊಬ್ಬರಿಗೆ ಒಬ್ಬರು ಇನ್ನೊಬ್ಬರು ಚೇಂಜ್ ಇರಲಿ ಅಂತಲೂ ಬಯಸ್ತಾರೆ, ಅದಕ್ಕಾಗಿ ಚೇಂಜ್ ಮಾಡಿದ್ದಾರೆ ಅಷ್ಟೇ.
ಓಕೆ ಓಕೆ.
ಎಲ್ಲರಿಗೂ ಅವಕಾಶ
ಎಲ್ರಿಗೂ ಅವಕಾಶ ಸಿಗ
ನಿಮಗೆ ಏನು ಇಂಥ ಕಾರಣಕ್ಕೆ ಚೇಂಜ್ ಮಾಡಿದಾರಂತ ಏನಾದರೂ ಅನ್ಸುತ್ತಾ? ಏನಾದರೂ ಅಭಿಪ್ರಾಯ ಶೇರ್ ಮಾಡ್ತೀರಾ?
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ, ಆ ಥರ ಏನು ಅನಿಸಿಲ್ಲ.
ಹಾಂ, ಆಶ್ಚರ್ಯ ಆಯ್ತಾ ನಿಮಗೆ,
ಎಲ್ಲರಿಗೂ ಅವಕಾಶ ಸಿಗಬೇಕು.
ಇಲ್ಲ ಇಲ್ಲ ಇಲ್ಲ,
ಯಾಕೆ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ?
ಇಲ್ಲ, ಹಾಗೇನಿಲ್ಲ,
ಒಳ್ಳೆಯದೇ ಚೇಂಜ್ ಆಗಿದ್ದು ಒಳ್ಳೆಯದೇ ಆಯಿತು.
ಚೇಂಜ್ ಆಗಿದ್ದು ಒಳ್ಳೇದಾಯ್ತಾ?
ಚೇಂಜ್ ಮಾಡಿ
ಹ್ಞೂ, ಯಾವ ಕಾರಣ ಅಂತಲ್ಲ, ಈಗ ನಾನು ಹೇಳ್ದಲ್ಲ ಸರ್.
ಯಾವ ಕಾರಣಕ್ಕೆ? ಹಾಂ, ಅಲ್ಲ, ಯಾಕೆ ಚೇಂಜ್ ಮಾಡಿದ್ದು, ಯಾಕೆ ಒಳ್ಳೇದಾಯ್ತು ಅಂದ್ರಲ್ಲ, ಯಾವ ಕಾರಣಕ್ಕೆ?
ಓ, ಹಂಗೆ ಅಲ್ಲ, ಇನ್ನೊಬ್ಬರಿಗೂ ಚಾನ್ಸ್
ಅವಕಾಶ ಸಿಗಲಿ ಅಂತ.
ಅವರು
ಸಿಗುತ್ತೈತೆ ಅಂತ.
ಓಕೆ,
ಕೆಲಸ ಮಾಡಬೇಕಲ್ವಾ?
ಅವ್ರಿಗೂ
ಒಬ್ಬರೇ
ಹಾಂ ಹಾಂ
ಇಂಟ್ರೆಸ್ಟ್ ಇತ್ತಲ್ಲ
ಮಾಡ್ತಾರೆ ಅನ್ನೋ ನಿರೀಕ್ಷೆ
ಹಾಂ ಹಾಂ
ನಾವು ಮಾಡಬೇಕು ಅಂತ,
ಇರಬಾರ್ದು, ಎಲ್ಲರೂ ಕೆಲಸ ಮಾಡಬೇಕು.
ಹಾಂ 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 ಹಾಂ, ಓಕೆ.
ಹಾಗಾಗಿ ಅಷ್ಟೆ.
ಯಾರು ನಿಮ್ಮ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ?
ಯದುವೀರ್ ಸರ್
ಒಬ್ರೇನಾ?
ಒಬ್ಬರೇ ಗೊತ್ತಿರೋದು ನಮಗೆ.
ನಮ್ಗೆ ಗೊತ್ತಿರೋದು ಅವರು ಒಬ್ಬರೇ.
ಹೌದಾ?
ಎಲ್ಲ
ಮತ್ತು ಲಕ್ಷ್ಮಣ್ ಅವರು ಇದ್ದಾರಲ್ಲ, ಅವ್ರಿಗೆ ಆಪೋಸಿಟಾಗಿ ಕಾಂಗ್ರೆಸ್ಸಲ್ಲಿ ಲಕ್ಷ್ಮಣ್ ಅವರು ನಿಂತಿದ್ದಾರೆ.
ಅವಾಗ ಬೇರೆ ಯಾರೋ ಹೆಸರಲ್ಲಿ? ಹಾಂ, ಹೌದಾ? ಓಕೆ, ಹಾಂ ಹಾಂ ಹಾಂ, ಓಕೆ, ತುಂಬ ಪೈಪೋಟಿ ಇದೆ ಅನ್ಸುತ್ತಾ? ತುಂಬ ಟಫ್ ಕಾಂಪಿಟೇಷನ್ ಇದೆ ಅನ್ಸುತ್ತಾ ಇಲ್ಲಿ?
ಟಫ್ ಕಾಂಪಿಟೇಷನ್ ಇದೆ ಅನಿಸ್ತದೆ.
ಹೌದಾ? ಯಾವ ಕಾರಣಕ್ಕೆ ಟಫ್ ಇದೆ ಅಂತ ಅನ್ಸುತ್ತೆ?
ಈಗಿರೋದು ಕಾಂಗ್ರೆಸ್ ಇದೆ ಅಲ್ಲ, ಈಗ BJP ಅವರು ಇದ್ದಾರೆ.
ಹಾಂ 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 ಓಕೆ.
ನಾವು ತಾವು ಅಂತ ಎಲ್ಲ ಇರ್ತದೆ.
ಹಾಂ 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 ಓಕೆ ಓಕೆ.
ಯಾವುದ ಪಕ್ಷ ಯಾವುದಾದ್ರೆ ಏನು, ದೇಶ ಒಂದೇ. ದೇಶ ಒಳ್ಳೇದಾಗಬೇಕಷ್ಟೇ, ಜನರಿಗೆ ಒಳ್ಳೆ ಫೆಸಿಲಿಟಿ ಸಿಗಬೇಕು ಅಲ್ವಾ?
ಹಾಂ ಹಾಂ ಓಕೆ. ಈಗ ರಾಜ್ಯ ಸರ್ಕಾರ ಅಂದರೆ ಮೈಸೂರಿನ ಅವರು ಅಲ್ವೇ ಆಡಳಿತ ನಡೆಸ್ತಾ ಇರುವಂಥವ್ರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಏನು ಹೇಳ್ತೀರಿ ಅವರ ಆಡಳಿತ ವೈಖರಿ ಬಗ್ಗೆ, ಕಾರ್ಯವೈಖರಿ ಬಗ್ಗೆ?
ಮುಖ್ಯಮಂತ್ರಿ ಈಗ ಸದ್ಯಕ್ಕೆ ಏನು ಹೇಳೋ ಹಂಗಿಲ್ಲ.
ಯಾಕೆ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತಾನೆ ಮಾಡ್ತಾ ಇಲ್ಲ ಅಂತಾನೆ? ಅಯ್ಯೋ ಚೆನ್ನಾಗಿ ಕೆಲಸ ಮಾಡಿದ್ರು ಅವ್ರ ಬಗ್ಗೆ ಏನು ಹೇಳೋದು ಬೇಡ ರೀ, ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದಿರುತ್ತೆ.
ಹ್ಞೂ,
ಚೆನ್ನಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅಯ್ಯೋ ಅವ್ರ ಬಗ್ಗೆ ಏನು ಬಿಡ್ರಿ ಹೇಳೋದು ಅನ್ನೋ ಥರನೂ ಇರುತ್ತೆ. ನೀವು ಯಾವ ಅರ್ಥದಲ್ಲಿ ಹೇಳಿದ್ರಿ?
ನಮಗೆ ಯಾವುದಕ್ಕೂ ಆಮಿಷ ಒಡ್ಡಬಾರ್ದು,
ದೊಡ್ಡವರಲ್ವಾ, ನಮ್ಗಷ್ಟು ಸರ್ವಿಸ್ ಇಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ.
ಹಾಂ, ಒಂದೇ ನಿಮಿಷ.
ಯಾವುದಕ್ಕೂ.
ಹಾಂ ಹಾಂ ಹೇಳಿಮ್ಮ.
ಮಾಡ್ತಾ ಇದ್ದಾರೆ ಈಗ.
ಹಾಂ
ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ಮತ್ತು ಗೃಹ ಜ್ಯೋತಿ ಕೊಟ್ಟಿದ್ದಾರೆ, ಹಂಗೇನೆ ಬಸ್ ಫ್ರೀ ಕೊಟ್ಟಿದ್ದಾರೆ.
ಹಾಂ ಹಾಂ ಬಸ್ ಫ್ರೀ ಕೊಟ್ಟಿದ್ದಾರೆ. ಹಾಂ, ಪ್ರಯಾಣಕ್ಕೆ.
ಆದ್ರೂ ಹಂಗೆ ಫ್ರೀ ಅಂತ ಕೊಡ್ತಾ ಹೋದರೆ ಸರ್ಕಾರ ಏನಾಗುತ್ತೆ, ದೇಶ ಏನಾಗುತ್ತೆ, ಎಲ್ಲ ಸೋಂಬೇರಿಗಳಾಗ್ಬಿಡ್ತಾರೆ.
ಹಾಂ, ಅಲ್ಲ ಅದನ್ನೆಲ್ಲ ಯೋಚನೆ ಮಾಡಿ ಮಾಡಿರ್ತಾರೆ ಅನ್ಸಲ್ವಾ?
ಅಲ್ಲ, ಮಾಡಿರ್ಬೋದು, ಅದು ದುರುಪಯೋಗ ಪಡಿಸ್ಕೊಳ್ಳೋರು ಇದ್ದಾರೆ.
ಅವರು ಯೋಚನೆ ಮಾಡಿ ಮಾಡಿರ್ಬೋದು, ಬಟ್ ಜನ ಅದನ್ನ ಅದಕ್ಕೆ ತಕ್ಕಂತೆ ಯೂಸ್ ಮಾಡ್ಕೊಳ್ಳಲ್ಲ, ದುರುಪಯೋಗ ಪಡಿಸ್ಕೋತಾರಲ್ವ.
ಚಾನ್ಸಸ್ ಹೆಂಗಸ್ರಿಗೆ ಅಂತ
ಈಗ ದುರುಪಯೋಗ ಆಗ್ತಿದ್ಯಾ?
ನಾವು ಹೇಳಕ್ಕಾಗುತ್ತಾ ದುರುಪಯೋಗ?
ಕೊಟ್ಟಿರ್ತಾರಲ್ವಾ ಒಬ್ಬೊಬ್ಬರು.
ಅವ್ರವ್ರ ಮನೇಲಿ ಗೊತ್ತಿರುತ್ತೆ, ಅವ್ರವ್ರ ಮನೇಲಿ
ಅಲ್ಲ, ನಾನು ನಿಮಗೆ ಕೇಳ್ತಾ ಇದ್ದೀನಿ, ನಿಮ್ಮ
ಅದು
ಗೊತ್ತು.
ಒಪಿನಿಯನ್ ಏನು? ನಿಮ್ಮ ಒಪಿನಿಯನ್ ಏನು?
ಅವರವರ
ನಮ್ಮ ಮನೆಯಲ್ಲಿ ದುರುಪಯೋಗ ಆಗಲ್ಲ, ಆಗಿಲ್ಲ.
ಆಗಿಲ್ಲ. ನಿಮ್ಗೆ ಖುಷಿ ಇದೆ ಹಾಗಾದ್ರೆ?
ಒಬ್ಬೊಬ್ಬರು ಒಂದೊಂದು ಥರ.
ನೀವು ಬಸ್ ಪ್ರಯಾಣ ಮಾಡುವಾಗೆಲ್ಲ ಉಚಿತ ಪ್ರಯಾಣ ಅಂತ ಖುಷಿ ಇದೆಯಾ?
ಖುಷಿ ಇದೆ, ಸರ್ಕಾರಕ್ಕೆ ಲಾಸ್ ಆಗ್ತಿದೆಲ್ಲ, ಅದನ್ನ ನಾವು ಯೋಚನೆ ಮಾಡಬೇಕು.
ಹಾಂ ಹಾಂ ಓಕೆ, ಅದನ್ನ ಯೋಚನೆ ಮಾಡ್ತಾ ಇದ್ದೀರಿ. ನೀವೆಲ್ಲ ಸ್ಟ್ರೈಕ್ ಮಾಡಬೇಕು, ಬೇಡ ರೀ ನಮಗೆ ಅಂತ. ನಿಮಗೆ ನಿಜಕ್ಕೂ ಬೇಡ ಆಗಿದ್ರೆ.
ನಾವು ಅದನ್ನ ಯೋಚನೆ ಮಾಡುವ. ಈಗ ಖುಷಿ ಇದೆ ಅಂತೀರ ನೀವು, ದುಡ್ಡು ಕೊಟ್ಬಿಟ್ಟಿರ್ತಾರೆ, ದುಡ್ಡು 2000 ಕೊಡ್ತಾರೆ,
ನಾವು ಬೇಡ ಅಂದ್ರೆ ಕೆಲವ್ರು ಬೇಕು ಅಂತಾರಲ್ವ.
ಹಾಂ,
ಅದು ಎಷ್ಟು ದಿನ ನಿಲ್ತೆ? ನೀವು ಹೇಳ್ದಂಗೆ ದುರುಪಯೋಗ ಪಡಿಸ್ಕೊಳ್ಳೋರು ಪಡಿಸ್ಕೋತಾರೆ, ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳೋರು ಮಾಡ್ಕೋತಾ ಇದ್ದಾರೆ.
ಅಲ್ಲ ಹಾಂ ಹಾಂ
ಮತ್ತು ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗಲ್ಲ.
ಓಕೆ. ಹಾಗಾದ್ರೆ ಇಷ್ಟು ಓಕೆ ಮೇಡಮ್, ಗೊತ್ತಾಯ್ತು. ಇಷ್ಟು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಯಾವ ಗ್ಯಾರಂಟಿ ತುಂಬ ಚೆನ್ನಾಗಿದೆ ಅಂತ ತಮಗನಿಸ್ತಾ ಇದೆ?
ಹ್ಞೂ, ಗ್ಯಾರಂಟಿ ಅಂತಲೇ ನಮ್ಗಷ್ಟು ಇಷ್ಟ ಇಲ್ಲ.
ಹೌದಾ? ಯಾವುದು ಬೇಡವಾ?
ಯಾವುದು ಬೇಡ,
ನಿರುದ್ಯೋಗ ಭತ್ಯೆ,
ಅದು ನಿರುದ್ಯೋಗದವರಿಗೆಲ್ಲ
ನೀರು
ಕರೆಂಟ್ ಫ್ರೀ,
ಕೊಡಬೇಕು.
ಯಾವುದು ಬೇಡ ಸರ್. ಅದರಲ್ಲಿ ಇದು ಎಂತ
ಗೃಹಲಕ್ಷ್ಮಿ.
ಸರಿ,
ಅಕ್ಕಿದು ರೇಷನ್
ಹಾಂ,
ಅಕ್ಕಿದು ರೇಷನ್
ಒಂದು ಯೂಸ್ ಆಗುತ್ತೆ, ರೇಷನ್
ರೇಷನ್ ಯೂಸ್ ಆಗುತ್ತಾ? ಹಾಂ
ಖುಷಿ ಇದೆ, ಆದರೆ ರೇಷನಲ್ಲಿ ದುಡ್ಡು ಕೊಡ್ತಾ ಇದ್ದಾರಲ್ಲ,
ಯೂಸ್ ಆಗುತ್ತೆ.
ಹಾಂ ಹಾಂ
ಇದು ಅವರು ಈ ಥರ ಎಲ್ಲರಿಗೂ ಸೌಲಭ್ಯ ಕೊಡೋ ಬದಲು
ಅದು ಕಷ್ಟ ಆಗುತ್ತೆ. ದುಡ್ಡು ಅಕ್ಕಿ ಅಂದರೆ ಅಕ್ಕಿ ಬೇಕು, ದುಡ್ಡು ತಿನ್ನೋಕ್ಕಾಗಲ್ವಲ್ಲ.
ರಾಜ್ಯ ಸರ್ಕಾರದವ್ರು ಹೇಳ್ತಾರೆ ಕೇಂದ್ರ ಸರ್ಕಾರದಿಂದ ನಮಗೆ ಒಳ್ಳೆ ಸಹಕಾರ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಪಿನಿಯನ್ ಏನು?
ಅದು ನಾವು ಹೇಳೋಕ್ಕಾಗಲ್ಲ ಸರ್. ಅದು ಅವರು ನಮ್ಮ ಕೊಡುವಾಗಲೇ ನೋಡುವಾಗಲೇ ಎಲ್ಲ ಮಾಡಿ ಕೊಡಬೇಕಿತ್ತು.
ಹ್ಞೂ ಹಾಂ ಹಾಂ ಓಕೆ.
ಪ್ರಾಬ್ಲಮ್ ಆಗುತ್ತೆ ಈಗ ಎಲ್ರಿಗೂ ಫ್ರೀ ಫ್ರೀ ಅಂತ ಹೇಳ್ಕೊಂಡು ಕೊಟ್ಕೊಂಡು ಹೋದರೆ
ಹಾಂ
ಫ್ರೀ ಅನ್ನೋದನ್ನು
ಓಕೆ.
ಕಷ್ಟ ಆಗುತ್ತೆ ಅಲ್ವಾ?
ಎಲ್ಲರಿಗೂ ಕೊಡಬಾರ್ದಿತ್ತು.
ಹಾಂ
ಏಜ್ ಆದವರು, ವಯಸ್ಸಾದವರು ಮತ್ತು ತೀರಾ ಕಷ್ಟದಲ್ಲಿರೋರನ್ನ ನೋಡಿ ಕೊಡಬೇಕಿತ್ತು.
ಈಗ ಬಸ್ ಫ್ರೀನೂ ಅಷ್ಟೇ, ಏಜ್ ಆದವರಿಗೆ ಕೊಟ್ಟರೆ ಓಕೆ, ಮಕ್ಳಿಗೆ
ಓಕೆ ಓಕೆ.
ಕೊಡ್ಬೋದಿತ್ತು, ಏಜ್ ಆದವರಿಗೆ ಕೊಡ್ಬೋದಿತ್ತು ಬಸ್ ಫ್ರೀ ಅಂತ.
ಹಾಂ ಅಲ್ಲ, ಬಹಳಷ್ಟು ಬಡವರಿಗೆ, ನಿರ್ಗತಿಕರಿಗೆಲ್ಲ ಅನುಕೂಲ ಆಗ್ತಾ ಇದೆಯಲ್ಲ ಇದರಿಂದ?
ಆಗುತ್ತಾ ಇದೆ. ಸೊ ಅಂಥವರಿಗೆಲ್ಲ ಯೂಸ್ ಆಗ್ತಾ ಇದೆ.
ಆಗ್ತಾ ಇದೆ. ಓಕೆ, ಈ ಬಾರಿ ನಿಮ್ಮ ಕ್ಷೇತ್ರದಲ್ಲಿ ಯಾರು ಆಯ್ಕೆ ಆಗ್ಬೋದು ಅನ್ಸುತ್ತೆ ನಿಮ್ಮ ಯೋಚನೆ ನೀವು ಯೋಚನೆ ಮಾಡಿದಾಗ?
ಹೇಳೋಕ್ಕಾಗಿ ಈಗ ಅವರು 25 ಗ್ಯಾರಂಟಿ ಅಂತ ಅವರು ಕೊಡ್ತಾ ಇದ್ದಾರಲ್ಲ, ಕಾಂಗ್ರೆಸ್ ಅವರು 25 ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ.
ಅಂದಾಜು ಯಾರು ಯಾರು ಅದಕ್ಕೆ ಜನ ಮರಳಾಗ್ಬೋದು ಅಂತನಾ ಅಥವಾ ಅದಕ್ಕೆ ಮನಸ್ಸೋಲ್ಬೋದು ಅನ್ಸುತ್ತಾ?
ಆಗ್ಬಹುದು, ಆಗ್ಬಹುದು, ಆಗಬಾರ್ದು, ಆಗ್ಬಹುದು ಅಂತ ನಮ್ಗೆ ಅನಿಸ್ತದೆ.
ಜನ ಮರಳಾಗಬಾರ್ದು. ನಮ್ಮ ದೇಶ, ನಮ್ಮ ಊರು, ನಮ್ಮ ದೇಶ, ನಮ್ಮ
ಕನ್ಫ್ಯೂಸ್ ಆಗುತ್ತೆ.
ಹಾಂ
ರಾಜ್ಯ ಅಂದಾಗ ಮರಳಾಗಬಾರ್ದು, ನೋಡಿಕೊಂಡು ಮಾಡಬೇಕು.
ಎಜುಕೇಟೆಡು ಇರ್ತಾರೆ, ಅನ್ಎಜುಕೇಟೆಡ್ಸ್ ಇರ್ತಾರಲ್ಲ.
ಹಾಂ
ಯಾರು ಪ್ರಗತಿಗೆ ಮುಂದೆ ತರ್ತಾರೆ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ನಮ್ಮ ಇದು.
ಒಳ್ಳೆ ಪ್ರಜೆ, ಒಳ್ಳೆ ದೇಶ ಆಳೋರ್ನ, ಒಳ್ಳೆ ನಾಯಕರು ಬೇಕು. ದೇಶ ಎಲ್ಲರೂ ಒಳ್ಳೇದಾಗಬೇಕು.
ಓಕೆ, ಅಂದರೆ ಈ ಗ್ಯಾರಂಟಿಗಳನ್ನು ಕೊಡೋದು ಬೇಡ ಅಂತ ನೀವು ಹೇಳ್ತಾ ಇದ್ದೀರಿ. ಓಕೆ, ಯಾರು ನಿಮ್ಮ ನೆಚ್ಚಿನ ಪ್ರಧಾನಿ ಯಾರು?
ಅದು ನೋಡಿ ಕೊಡಬೇಕು. ನರೇಂದ್ರ ಮೋದಿ
ಓಕೆ, ಈ ಬಾರಿ ಯಾರು ಪ್ರಧಾನಿ ಆಗಬೇಕು?
ಅವರೇ
ಅವರೇ ಆಗಲಿ, ಅವರೇ ಆಗಲಿ.
ಓಕೆ, ಹಾಂ,
ಅವರೇ ಆಗಲಿ, ಅವರೇ ಆಗಬೇಕು. ದೇಶ ಒಳ್ಳೇದಾಗಬೇಕು, ಒಳ್ಳೆ ನಾಯಕರನ್ನ ಆಯ್ಕೆ ಮಾಡಬೇಕು.
okay
ಅದು ನಮ್ಮ ಕೈಯಲ್ಲಿರೋದು, ಜನರ ಕೈಯಲ್ಲಿರೋದು, ಪ್ರಜೆಗಳ ಕೈಯಲ್ಲಿ.
okay
ಪ್ರಜೆಗಳು ಒಳ್ಳೆಯ ಪ್ರಜೆಗಳನ್ನು ಆಯ್ಕೆ, ಒಳ್ಳೆಯ ನಾಯಕರನ್ನ ಆಗಬೇಕು, ಒಳ್ಳೆಯ ಪ್ರಜೆಗಳಾಗಬೇಕು, ಒಳ್ಳೆ ದುಡಿದು ತಿನ್ನಬೇಕು, ಕಷ್ಟ ಇರುವವರಿಗೆ ಕೊಡಬೇಕು.
okay okay, thank you, thank you both of you. ಇಲ್ಲಿ ಹಿರಿಯರಿದ್ದಾರೆ, ಅವ್ರ ಮಾತೇನು ಅಂತ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನೋಡಿ, ನಮಸ್ಕಾರ.
ತಮ್ಮ ಹೆಸರು?
ವಿಜಯ ವಿಜಯ ಅಂತ.
ವಿಜಯ್ ಅಂತ. ಏನು ಮಾಡ್ಕೊಂಡಿದ್ದೀರಿ ಸರ್?
ನೋಡಿ, ವ್ಯಾಪಾರ ಮಾಡ್ಕೊಂಡಿದ್ದೀವಿ.
ಹೇಗಿದೆ ವ್ಯಾಪಾರ?
ವ್ಯಾಪಾರ ಮಾಮೂಲಿದೆ, ಜೀವನಕ್ಕೆ ಬೇಕಷ್ಟಿದೆ.
ಹೌದಾ?
ಹಾಂ, ನಡೀತಾ ಇದೆ.
ಓ, ಚೆನ್ನಾಗಿ ನಡೀತಾ ಇದೆ. ಓಕೆ, ಈ ಎಲೆಕ್ಷನ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಏನು ಅನ್ಸುತ್ತೆ ಎಲೆಕ್ಷನ್ ಅಂದ ತಕ್ಷಣ ಏನು ಅನ್ಸುತ್ತೆ ನಿಮಗೆ?
ಹೌದು ಹೌದು. ಈ ಎಲೆಕ್ಷನ್ಗಳಿಗೆ ನೋಡಿ, ಸ್ವಾಮಿ ವಿವೇಕಾನಂದ ಅಂಥವರು ನಮ್ಮ ದೇಶದಲ್ಲಿ ಹುಟ್ಟಿ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಹಾಂ ಹಾಂ, ಓಕೆ,
ಅದರ ಪ್ರಕಾರ ನಾವು ನಡಿಬೇಕು. ನಮಗೆ ಜಾತೀಯತೆ ಇಟ್ಟುಕೊಂಡು ಪ್ರಯೋಜನ ಇಲ್ಲ, ಹೇಳಿಕೆ ಆಗೋದಿಲ್ಲ.
ಹಾಂ,
ಈ ಜಾತೀಯತೆಯನ್ನು ಮನೆಯೊಳಗೆ ಬಿಟ್ಬಿಟ್ಟು ನೀವು ಚೆನ್ನಾಗಿ ಯಾರಿಗೆ ಯಾರು ದುಡಿತಾರೆ ಅಂಥವರಿಗೆ ಓಟ್ ಹಾಕಬೇಕು.
ನಿಜ, ನೀವು ಬಹಳ ಉತ್ತಮವಾಗಿ ಹೇಳಿದ್ರಿ. ಈಗ ಜಾತಿ ಆಧಾರದ ಮೇಲೆ ಟಿಕೆಟ್ ಕೊಡ್ತಾರಲ್ಲ ರಾಜಕಾರಣಿಗಳಿಗೆ, ಏನು ಹೇಳ್ತೀರಿ ತಾವು?
ಕೊಡಬಾರ್ದು, ತಪ್ಪು.
ಹಾಂ
ಅವರು ಮಾಡೋದು ದೊಡ್ಡ ತಪ್ಪು. ನೋಡಿ, ಜಾತಿ ಆಧಾರದ ಮೇಲೆ ಕೊಡಲೇಬಾರ್ದು.
ಹಾಂ
ನಮ್ಮ ದೇಶ ಉದ್ಧಾರ ಆಗಬೇಕು, ಇಡೀ ಪ್ರಪಂಚದಲ್ಲಿ ಒಂದನೇ ದೇಶ ಆಗಬೇಕು, ಅದು ಬೇಕಾ? ಅದಕ್ಕಾಗಿ ಈ ಲೀಡರ್ಸ್ ಒದ್ದಾಡಬೇಕು. ಅದು ಮಾಡ್ತಾ ಇಲ್ಲ.
ಹಾಂ, ಓಕೆ,
ಎಲ್ಲರೂ ಅವರ ಸ್ವಾರ್ಥ, ಅವರಿಗೆ ಮನೆಗೆ ಎಷ್ಟು ಬೇಕು ಅದನ್ನೆಲ್ಲ ಮಾಡಿಕೊಳ್ತಾರೆ. ಅಯ್ಯೋ, ಅವರು ನಾನು ಯಾರು ವ್ಯಕ್ತಿ ಅಥವಾ ಯಾರನ್ನೂ ದೂರೋದಿಲ್ಲ. ಅವರು ಅವರ ಪಾಡಿಗೆ ಇದು ಮಾಡ್ತಾರೆ. ಅವರ ಆ ಸನ್ನಿವೇಶದಲ್ಲಿ ಅವ್ರು ಏನು ಬೇಕು ಅದನ್ನು ಮಾಡ್ತಾರೆ.
ಹಾಂ,
ನಮಗೆ ಬೇಕಾಗಿದ್ದು ನಮ್ಮ ಉತ್ತಮ ದೇಶ, ಚೆನ್ನಾಗಿ ಆಳುವವರು ಬೇಕು. ಅವರು ಮೋದಿಯವರು ಒಂದು ಉದಾಹರಣೆಗೆ ಒಂದು ವ್ಯಕ್ತಿ. ಅವರು ಏನು ಸ್ವಂತವಾಗಿ ಏನು ಇಟ್ಕೊಂಡಿಲ್ಲ. ತಾಯಿ ಇಲ್ಲ, ತಾಯಿ ಕೂಡ ತೀರೋದ್ರು ಕಾಣ್ತದೆ ಅವ್ರದ್ದು.
ಹೌದು ಹೌದು,
ಹೌದು, ತಾಯಿ ತೀರೋದ್ರು, ಹೆಂಡತಿ ಇಲ್ಲ, ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ.
ಬಹಳ ಸರಳವಾಗಿ ಅಂತ್ಯಕ್ರಿಯೆ ಮಾಡಿದರು.
ಆದ್ದರಿಂದ ಅಂಥವ್ರಿಗೆ ನಾವು ಗೆಲ್ಲಿಸ್ಬೇಕು.
ಅಂದರೆ ಭ್ರಷ್ಟಾಚಾರ ಇಲ್ಲದೆ ಇರುವಂಥವ್ರನ್ನ ನಾವು ಆಯ್ಕೆ ಮಾಡಬೇಕು ಅಂತ ನೀವು ಹೇಳ್ತೀರಿ. ಈಗ ವ್ಯವಸ್ಥೆ ಸರಿ ಇಲ್ಲ ಅನ್ನೋ ಒಂದು ಅರ್ಥವನ್ನು ನೀವು ಹೇಳಿದ್ರಿ.
ಜಾತಿ ಮೇಲೆ ಟಿಕೆಟ್ ಕೊಡ್ತಾರೆ ಅಂತೆಲ್ಲ. ಹಾಗಾಗಿ ನೀವು ಟಿಕೆಟ್ ಇದು ವೋಟ್ ಮಾಡ್ತೀರಾ ಮಾಡಲ್ವಾ?
ಅಲ್ಲ, ವೋಟ್ ಮಾಡ್ತೀರ ಮಾಡೋದಾದರೆ ವೋಟು ಅಂದರೆ ಯಾರಿಗೆ ವ್ಯಕ್ತಿಗತವಾಗಿ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂಥವರಿಗೆ ನಾವು ಕೊಡಬೇಕು. ಅವರು ಜಾತಿ ಆಧಾರದ ಮೇಲೆ ಇರಬಾರ್ದು, ಜಾತಿ ನೋಡಿ ಇದು ಮಾಡಿ ಮಾಡಬಾರ್ದು.
ನೀವು ವೋಟ್ ಮಾಡ್ತೀರಾ?
ಮಾಡ್ತೀರ
ಹಾಂ, ನೀವು ಯಾಕಂದ್ರೆ ನಿಮ್ಮಂಥವ್ರು ವೋಟ್ ಮಾಡೋದ್ರಿಂದ ಯುವಕರಿಗೆಲ್ಲ ಒಂದಿಷ್ಟು ಪ್ರೋತ್ಸಾಹ ಸಿಗಲಿ ಅಂತ.
ಆಗ್ತದೆ. ಒಂದಕ್ಕೆ ಒಂದು ಸಲ ಬಿದ್ದು ಒಂದು ಕಣ್ಣು ಕಾಣೋದಿಲ್ಲ. ವೋಟ್ ಮಾಡಲಿಕ್ಕೆ ನನ್ನ ಮಗನ ಕರ್ಕೊಂಡು ಹೋಗಬೇಕು.
ಹೌದಾ? ಹಾಂ ಹಾಂ ಹಾಂ.
ಅವನು ಯಾವನಿಗೆ ಮಾಡ್ತಾರೆ ಗೊತ್ತಿಲ್ಲ.
ಈಗ ಮನೆಗೆ ಬರುತ್ತೆ ನಿಮಗೆ EVM machine, ಮನೆಗೆ ಬರುತ್ತೆ EVM machine.
ಹಾಂ, ಅದೆಲ್ಲ ಆ ಥರ ಬೇಡ, ಮಾಡಬೇಡ, ಮೆಸೇಜೆಲ್ಲ ಬೇಡ, ಅದು ಬೇಡ, ಅದು ಸೀಕ್ರೆಟ್ ಬ್ಯಾಲೆಟೇ ಇಲ್ಲ.
ಹಾಂ, ಅಲ್ಲಲ್ಲ, ಈಗ ನಿಮ್ಮ ಮನೆಗೆ ವೋಟ್ ಮಾಡಲಿಕ್ಕೆ ಬರುತ್ತೆ, ನೀವೇ ಹೋಗಬೇಕು ಅಂತೇನಿಲ್ಲ, ಹಿರಿಯರಿದ್ದೀರಲ್ವಾ?
ಹ್ಞೂ, ಹಾಂ, ಹೌದೌದು,
ಹಾಗಾಗಿ ಒಳ್ಳೆ ವ್ಯವಸ್ಥೆ ಚೆನ್ನಾಗಿದೆ ಅಲ್ವಾ?
ವ್ಯವಸ್ಥೆ ಚೆನ್ನಾಗಿದೆ, ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಓಕೆ, ನಿಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಅನುಕೂಲಗಳಾಗಿದ್ದಾವೆ?
ಆದರೆ ಅವರ ಯಾವುದು
ನಿಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಅನುಕೂಲ ಆಗಿದ್ದಾವೆ, ಅಭಿವೃದ್ಧಿ ಆಗಿದೆ?
ಅಭಿವೃದ್ಧಿ ಮಾಡಿದ್ದಾರೆ, ರಸ್ತೆ ಚೆನ್ನಾಗಿ ಇಟ್ಟಿದ್ದಾರೆ. ಮತ್ತು ಇನ್ನೇನು ಎಲ್ಲ ಹೆಚ್ಚು ಕಡಿಮೆ ಎಲ್ಲ ಅವರ ಕೈಯಲ್ಲಿ ಇದು ಫೈನಾನ್ಷಿಯಲಿ ಎಷ್ಟು ಇದೋ ಅಷ್ಟರಲ್ಲಿ ಮಾಡ್ಕೊಂಡು ಹೋಗಿದ್ದಾರೆ. ಅವರು ತಿಂದಿದ್ದಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ.
Thank you, thank sir. ನಮಸ್ಕಾರ, ತಮ್ಮ ಹೆಸರು?
ತಮ್ಮ ಹೆಸರು KD Rajendra.
Okay, ಏನು ಮಾಡ್ಕೊಂಡಿದ್ದೀರಿ?
ಈಗ ನಾನು ಆರ್ಮಿ ಸರ್ವಿಸ್ ಬಿಟ್ಟು ಮನೇಲಿ ಇದಾಗಿದ್ದೀನಿ, ಪೆನ್ಷನ್ ಆಗಿ ಮನೇಲಿ ಕೂತಿದ್ದೀನಿ.
ಹಾಂ, ಓಕೆ, ಹೆಂಗೆ ಅನಿಸಿತ್ತು ಸರ್ವಿಸ್ ಹೇಗಿತ್ತು, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಸರ್ವಿಸ್ ಬೆಟರ್. ನಾನು ದೇಶ ಸೇವೆ ಮಾಡಿದ್ದು 20 ವರ್ಷ, ಬಂದು 25 ವರ್ಷ ಆಯಿತು, ಈಗ 45 ವರ್ಷ ಆಗಿದೆ.
ಹಾಂ ಹಾಂ, ಓಕೆ, ಒಂದು ಸೆಕೆಂಡ್, ಮುಂದೆ ಬನ್ನಿ.
ಪ್ಲಸ್ ನಾನು ಟೋಟಲ್ ನನ್ನ ಏಜ್ 65 ವರ್ಷ.
ಈಗ ನೀವು ಮುಂದೆ ಬನ್ನಿ, ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ.
ಈಗ ನನ್ನ ವಯಸ್ಸು 65.
ಹಾಂ, 65 ವರ್ಷ.
65. ಹಾಂ, ಇಲ್ಲ, ಬಂದು 25 ವರ್ಷ ಆಯಿತು.
ಓಕೆ ಓಕೆ. ಹಾಂ ಹಾಂ ಹಾಂ
ಅದರಲ್ಲಿ ನಾನು ಮಾಡಿದೆ ಅಂತಂದರೆ, ನಾನು ಪೆನ್ಷನ್ ಬಂದಾಗ ನನಗೆ 1600 ರೂಪಾಯಿ ಪೆನ್ಷನ್ ಕೊಟ್ಟಿದ್ದಾನೆ ಕಾಂಗ್ರೆಸ್ ಗೌರ್ಮೆಂಟ್.
ಹಾಂ ಹಾಂ, ಓಕೆ.
ಅದರಲ್ಲಿ ನಾನು ಕಂಗಾಲಾಗ್ಬಿಟ್ಟೆ.
ಹಾಂ
ಅಲ್ಲಿಂದ ನಾವು ನಮ್ಮ ಜೀವನಕ್ಕೆ ನಾವು ಕೆಲಸ ಮಾಡಬೇಕಲ್ಲ, ಒಂದೊಂದು ಟ್ಯಾಕ್ಸಿ ಓಡಿಸಿದೆ 17 ವರ್ಷ.
ಹಾಂ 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 ಹಾಂ,
ಅದರಲ್ಲಿ ಸ್ವಲ್ಪ ಮನೆ ಅಂತೆಲ್ಲ ಮಾಡಿದೆ.
ಓಕೆ.
ಆಮೇಲೆ ಮೋದಿಜಿ ಬಂದಾಗ 2014ರಲ್ಲಿ ಒನ್ ರ್ಯಾಂಕ್ ಒನ್ ಪೆನ್ಷನ್ ಅವರು ಮಾಡಿದಾಗ ಅವ್ರು ಕಾಲಿಡಿಬೇಕು ನನಗೆ.
ಹಾಂ ಹಾಂ ಹಾಂ,
ಏಕೆಂದರೆ ಅವರು ನಮಗೆ ಒಂದೇ 13,000 ರೂಪಾಯಿ ಪೆನ್ಷನ್ ಜಾಸ್ತಿ ಮಾಡಿದ್ರು.
ವಾ ವಾ ವಾ, ಖುಷಿ ಆಗಿದೆ ನಿಮಗೆ.
ಅಲ್ಲಿಂದ 23,000ಕ್ಕೆ ತಲುಪಿದ್ರು.
ಹಾಂ ಹಾಂ ಹಾಂ
ಇವತ್ತು 35,000 ಪೆನ್ಷನ್ ಇದೆ. ದೊಡ್ಡೊಂದು ಆ್ಯಕ್ಸಿಡೆಂಟೆಲ್ಲ ಆಯಿತು, ಸತ್ರು ಬದುಕಿದ್ದೀನಿ.
ಹಾಂ ಹಾಂ, ಸಂತೋಷ ಇದೆ.
ಅಂದರೆ ಅವ್ರನ್ನ ಯಾವಾಗಲೂ
ಓಕೆ, ಅಂದರೆ ಒಂದು ರೀತಿಯಲ್ಲಿ ಸಂತೋಷ ಇದೆ.
ಸಂತೋಷ ಇದೆ ಸರ್, ಸಂತೋಷನೇ.
ಹಾಂ ಹಾಂ, ಹೆಂಗಿದೆ ನಿಮ್ಮ ಕ್ಷೇತ್ರದಲ್ಲಿ ಚುನಾವಣೆ ಕಾವು ಹೆಂಗಿದೆ?
ಎಲೆಕ್ಷನ್ ನಮ್ಮ ಕ್ಷೇತ್ರ, ನಮ್ಮ ತಂದೆ ಕುಟುಂಬ ಎಲ್ಲ ಕಾಂಗ್ರೆಸ್ ಅವರೇ.
ಹಾಂ
ಇಂದಿರಾ ಗಾಂಧಿಯವರು ಉಳನಿಗೆ ಭೂಮಿ ಅಂತೇಳಿ
ಹಾಂ, 1983.
45 ವರ್ಷ ನಮ್ಮ ತಂದೆ ನಮ್ಮ ಕುಟುಂಬನ ಅಲ್ಲಾಡ್ಸ್ಬಿಟ್ರು.
ಹಾಂ
ಏನಾಗದೆ ಕಡೆಗೆ ನಾನು ಅವನ ಮನೇಲಿ 10 ವರ್ಷ ಕೆಲಸ ಮಾಡಿದೆ, ಪ್ಯಾರಗನ್ ಬೇಕ್ರಿ ಅವ್ರ ಹತ್ರ 10 ವರ್ಷ ಕೆಲಸ ಮಾಡಿ ಕಡೆಗೆ ಅವರು ಮನಸ್ಸು ಬಂತು, ಈ ಆಸ್ತಿ ಇವ್ರಿಗೆ ಕೊಡುವ ಅಂತ.
ಹಾಂ ಹಾಂ ಓಕೆ ಹಾಂ
ತಹಸೀಲ್ ಹತ್ರ ಮಾತಾಡಿ 6 ಎಕರೆ 4 200 ಬಟ್ಟಿ ಭೂಮಿನ ನಮ್ಮ 5 ಮಕ್ಕಳಿಗೆ 10 ಲಕ್ಷದಲ್ಲಿ ದುಡ್ಡು ಕೊಟ್ಟು ಎಲ್ಲ ಮಾಡಿಕೊಂಡು ಈಗ 1.5 ಎಕರೆ 1.5 ಎಕರೆ ಇದೆ.
ಹಾಂ ಓಕೆ
100 ಎಕರೆ 100 ತೆಂಗಿನ ಗಿಡ ನಟ್ಟೆ, ಆನೆ ಬಂತು ಎಲ್ಲ ತಿಂತು.
ಹಾಂ
ಫಾರೆಸ್ಟ್ ಡಿಪಾರ್ಟ್ಮೆಂಟು ಈಗ ಒಂದು ಸ್ವಲ್ಪ 8 ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕಿದ್ದಾರೆ.
ಹಾಂ ಹಾಂ ಹಾಂ
ಧನ್ಯವಾದ. ಅಂದರೆ ರಿಟರ್ನ್ ಹುಟ್ಟಿ ಬರ್ತಾ ಉಂಟು ತೆಂಗಿನ ಗಿಡ.
ಓಕೆ
ಅಂದರೆ ನಾವು ದೇಶ ಸರ್ವೀಸ್ ಮಾಡಿದವರು, ದೇಶಕ್ಕಾಗಿ.
ಹಾಂ, ದೇಶದ ಬಗ್ಗೆ ಅಭಿಮಾನ ಗೌರವ ಇದ್ದೇ ಇರುತ್ತೆ. ನಿಮ್ಮ ಕ್ಷೇತ್ರದಲ್ಲಿ ಯಾವೆಲ್ಲ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ ಲೋಕಸಭೆ ಚುನಾವಣೆಗೆ?
ಅದರಲ್ಲಿ ನಮ್ಮ ಇಷ್ಟದ ಟೈಮಲ್ಲಿ ನಾವೆಲ್ಲ ಪ್ರತಾಪ್ ಸಿಂಗ್ ಅವರೇ ಬಂದ್ಕೊಂಡಿದ್ದು ಲೋಕಸಭೆಯಲ್ಲಿ.
ಅಲ್ಲ ಈಗ ನಿಮ್ಮ ಹಾಂ ಹಾಂ
ಮೊನ್ನೆ ಕಾಂಗ್ರೆಸ್ಸವರು ಇಲ್ಲಿ ಯಾರು ಬಂದಿಲ್ಲ.
ಹಾಂ
ಅಂದರೆ ಈ ಸಾರಿ ಯಾರೋ ಚೇಂಜಸ್ ಆಗಿದೆ.
ಹಾಂ
ಯಾವುದೋ ಈ ನಮ್ಮ ಮೈಸೂರು ಮಹಾರಾಜ ಅವರು ನಿಂತಿದ್ದಾರೆ ಅಂತ ಹೇಳಿದ್ರೆ, ಅಂದರೆ ನಾವು ಮೋದಿಜಿನ ಮರೆಯೋಕ್ಕಾಗಿಲ್ಲ ಅಣ್ಣ.
ಹಾಂ ಅದಕ್ಕೆ
ಮೋದಿಜಿನ ಜನ್ಮದಲ್ಲಿ ಮರೆಯೋಕೆ ಅವ್ರಿಗೆ ಒಂದು ಈಶ್ವರ ಶಕ್ತಿ ಇದ್ದಂಗೆ ಈ ದೇಶದಲ್ಲಿ.
ಹಾಂ ಹಾಂ ಹಾಂ
ಅವ್ರು ಇಲ್ಲದ ಹೋದರೆ ಈ ದೇಶ ಇಲ್ಲ, ಅವ್ರು ಇಲ್ಲದ ಹೋದರೆ ಈ ದೇಶ ಇಲ್ಲ. ಯಾಕೆಂದರೆ ಅವರ ಸಾಮರ್ಥ್ಯ ಇಡೀ ಇಡೀ ಪ್ರಪಂಚನ ಸುತ್ತಿ ಅವರು ನಮ್ಮ ದೇಶನ ಉದ್ದಕ್ಕೆ ತಂದಿದ್ದಾರೆ.
ಓಕೆ ಓಕೆ ಓಕೆ
ನಾವು ಇರೋ ಕಾಲದಲ್ಲೆಲ್ಲ ಗರೀಬರಾಗಿ ಏನಿಲ್ಲದೆ ಇದ್ದಿದರು. ಈಗ ನಮಗೆ ಎಲ್ಲ ಹಣ ಕಾಸು ಬಂದಿದೆ, ಚೆನ್ನಾಗಿದೆ.
ಓಕೆ ಚೆನ್ನಾಗಿದೆ ಅಂತೀರಾ?
ಯಾಕೆ
ಓಕೆ, ದೇಶ ಚೆನ್ನಾಗಿದೆ ಅಂತ ಹೇಳಿದ್ರೆ ದೇಶ ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ಈ ಪ್ಲೇಸ್ ಬೇರೆ ಅಲ್ಲ, ನಿಮ್ಮ ಊರು ಬೇರೆ ಅಲ್ಲ.
ನಾವು ಪ್ರಪಂಚ ಎಲ್ಲ ಜನಗಳು
ನಿಮ್ಮ ಊರು ಚೆನ್ನಾಗಿದೆ ಅಂತ ಕೇಳ್ಬೋದಾ?
ನಮ್ಮ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಆನಂದರಾಮ್ ಅಂತೇಳಿ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ, ಫೈನ್.
ಓಕೆ, ತಮ್ಮ ಊರು ಇದೇನಾ?
ಇದೇ ಊರು.
ಓಕೆ, ಹೇಗಿದೆ ಚುನಾವಣಾ ಕಾವು, ಎಲೆಕ್ಷನ್ನು ಏನು?
ಚೆನ್ನಾಗಿದೆ. ಜನ ಈಗಿನ ಜನ್ರೇಷನ್ ಎಲ್ಲ ಬುದ್ಧಿವಂತರು.
ಹಾಂ,
ಯಾರನ್ನ ಏನು ಮಾಡಬೇಕು ಅಂತ ಆಯ್ಕೆ ಮಾಡೋದು ಜನರಿಗೆ ಗೊತ್ತಿದೆ.
ಹಾಂ ಓಕೆ, ಬುದ್ಧಿವಂತರು ಅಂದರೆ ಯಾವ ಅರ್ಥದಲ್ಲಿ ಅಂತ?
ಎಲ್ಲ ಜನ್ರೇಷನ್ ಚೇಂಜ್ ಆಗ್ತಾ ಇದೆ, ಎಲ್ಲ ಎಜುಕೇಷನ್.
ಹ್ಞೂ, ಅಲ್ಲ ಈಗಿರೋರನ್ನ ಬದಲಾಯಿಸ್ತಾರೆ ಅಂತನಾ? ಈ
ಅಲ್ಲ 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 ಅಲ್ಲ, ಯಾರು ಅಭ್ಯರ್ಥಿ ಚೆನ್ನಾಗಿದ್ದಾರೆ ಅವರನ್ನು ಆಯ್ಕೆ ಮಾಡ್ತಾರೆ ಅಂತ ಆಯ್ಕೆ ಮಾಡ್ತಾರೆ.
ಹಾಂ ಆಯ್ಕೆ ಮಾಡ್ತಾರೆ. ಓಕೆ, ಏನೆಲ್ಲ ಇಲ್ಲಿ ನಿಮ್ಗೆ ನಿರೀಕ್ಷೆಗಳಿದ್ದಾವೆ, ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮ್ಮ ಕ್ಷೇತ್ರದಲ್ಲಿ ಇಂಥ ಕೆಲಸಗಳಾಗಬೇಕು ಅಂತ?
ನಿರೀಕ್ಷೆ ಅಂತ ಹೇಳಿದ್ರೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮಾಡ್ತಾರೆ. ಯಾಕೆಂತಂದರೆ ನಮಗಿಂತ ತಿಳಿದವ್ರು.
ಅಲ್ಲ, ನಿಮ್ಗೆ ಏನೆಲ್ಲ ಆಗಬೇಕು ಅಂತ ಬಯಸ್ತೀರಿ ತಾವು? ನಮ್ಮ ಕ್ಷೇತ್ರದಲ್ಲಿ ಹಿಂಗಾದ್ರೆ ಚೆನ್ನಾಗಿರುತ್ತೆ ಅಂಥದ್ದೇನು ಆಗಬೇಕು?
ತಾವು ನಮ್ಮ ದೇಶದಲ್ಲಿ ನಮ್ಮ ಕ್ಷೇತ್ರದಲ್ಲಾದ್ರೂ ಶಾಂತಿ ಕಾಪಾಡಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದನ್ನ ನಾವು ಬಯಸ್ತೀವಿ ಅಷ್ಟೇ.
ಓಕೆ, ಅಂದರೆ ಇಲ್ಲಿ ಶಾಂತಿ ವಾತಾವರಣ ಇಲ್ವಾ? ಅಷ್ಟು ಶಾಂತಿ ಇದೆ.
ಶಾಂತಿ ಇದೆ, ಶಾಂತಿ ಇದೆ, ಶಾಂತಿ ಶಾಂತಿ.
ಓಕೆ, ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು.
ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ದೇಶ ಚೆನ್ನಾಗಿರುತ್ತೆ, ಪ್ರಜೆಗಳು ಚೆನ್ನಾಗಿರ್ತಾರೆ,
ಹಾಂ ಓಕೆ ಓಕೆ, ಈಗ ನಿಮ್ಮ ಕ್ಷೇತ್ರದ ಅಭ್ಯರ್ಥಿಗಳ ಬಗ್ಗೆ ಏನು ಹೇಳ್ತೀರಿ?
ಎಲ್ಲರೂ ಚೆನ್ನಾಗಿದ್ದಾರೆ.
ಹಾಂ, ಯಾರಿದ್ದಾರೆ ಅಭ್ಯರ್ಥಿಗಳ ಹೆಸರು ಹೇಳ್ಬೋದಾ?
ಎಂತ ಹೇಳ್ಬೋದು. ಪೊನ್ನಣ್ಣವರಿದ್ದಾರೆ, ಮಂದಣ್ಣ ಅವರಿದ್ದಾರೆ.
ಹಾಂ, ಅಲ್ಲ, ಲೋಕಸಭಾ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿಗಳಿದ್ದಾರೆ, ಯಾರು ಸ್ಪರ್ಧೆ ಮಾಡ್ತಿದ್ದಾರೆ?
ಲೋಕಸಭೆ ಇದು ರಾಜವಂಶದವರು ಇದ್ದಾರೆ.
ಹಾಂ
ನಾವು ಇನ್ನೊಬ್ಬರ ಹೆಸರು ನನಗೆ ಬರ್ತಾ ಇಲ್ಲ.
ಹಾಂ ಓಕೆ, ಇಲ್ಲಿ ಪೈಪೋಟಿ ಇದೆ ಅಂತೀರಾ ಎರಡು ರಾಷ್ಟ್ರೀಯ ಪಕ್ಷಗಳ ನಡುವೆ?
ಮಾಡ್ತಾರೆ. ಎರಡು ಪೈಪೋಟಿ ಇದೆ,
ಇದೆಯಾ? ಹೌದು, ಯಾರಿಗೂ ಒನ್ ಸೈಡೆಡ್ ವಿನ್ ಅಂತೇನಿಲ್ಲ,
ಟಗ್ ಇದೆ, ಹಾಂ, ಫುಲ್ ಟಫ್ ಇಲ್ಲಿ ಇದೆ, ಟಫ್ ಇದೆ, ತುಂಬ ಚೆನ್ನಾಗಿದೆ ಫೈಟ್.
ಟಫ್ ಇದೆ. ಓಕೆ, ಯಾರು ಆಗ್ಬೋದು ಸ್ಲೈಟ್ ಎಡ್ಜಲ್ಲಿ ಯಾರು ಜಾಸ್ತಿ ಬರ್ಬೋದು ಅಂತ ಅನ್ಸುತ್ತೆ ಒಂದು ಅನಲೈಸ್ ಮಾಡೋದಾದ್ರೆ?
ನಿರೀಕ್ಷೆ ಇನ್ನೂ ಫಲಿತಾಂಶ ಬಂದಾಗ ನಾವು ಇದು ಮಾಡ್ಬೋದು.
ಹಾಂ ಹಾಂ ಓಕೆ, ಪ್ರಧಾನಿ ಯಾರಾಗಬೇಕು ತಮಗೆ?
ಇನ್ನು ಅದನ್ನು ಪ್ರಧಾನಿ ನಮ್ಮ ಮೋದಿಯವರೇ ಇರಬೇಕು.
ಓಕೆ, ಹಾಂ, ಯಾವೆಲ್ಲ ಕಾರಣಗಳಿಗೆ ಇಷ್ಟ ಆಗ್ತಾರೆ ನಿಮಗೆ ಮೋದಿ?
ಯಾಕೆಂದರೆ ನನ್ನ ದೇಶವನ್ನು ಶಾಂತಿಯುತವಾಗಿ ಭದ್ರತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ.
ಹಾಂ
ಪುನಃ ಏನಾಗಬೇಕು ಅಂತಂದರೆ ಅದು ಭದ್ರತೆಗೆ ಕುಂದು ಬರಬಾರ್ದು.
ಹಾಂ ಹಾಂ ಓಕೆ
ಹಾಂ, ಅದರಿಂದ ಒಂದು ಧೀಮಂತ ನಾಯಕರಾಗಿದ್ದಾರೆ.
ಓಕೆ,
ನಾವು ಈಗ ಓಡಾಡಬೇಕಾದ್ರೂ ಅಂಥ ನಾಯಕರಿದ್ದಾಗ ಮಾತ್ರ ಸಾಧ್ಯ, ಇದು ನಿಲ್ಲಬೇಕಾದ್ರು, ಇಲ್ಲ ಅಂದರೆ ಸಾಧ್ಯ ಇಲ್ಲ. ಇಷ್ಟು ಹೇಳಬಲ್ಲೆ.
Thank you.
ಹೇಳಿ.
ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ನಿಮ್ಮ ಹೆಸರು?
ಸವಿನಾ.
ಬಿದ್ದಪ್ಪ ಅಂತ.
ಓಕೆ, ಹೆಂಗೆ ಈಗ MP elections ಬರ್ತಾ ಇದೆ, ಏನಂತೀರಿ?
ಸರ್, ವರ್ತ್ ಇದೆ. ಬಿಜೆಪಿ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ, ನಿಮ್ಮದು?
that's my point ಅಷ್ಟೇ, ಇನ್ನೇನು ಹೇಳೋದು.
Same thing.
Okay, ನಿಮ್ಮ ಹೆಸರು?
ಪ್ರಶಾಂತ್.
ಪ್ರಶಾಂತ್. ಓಕೆ, ವೋಟ್ ಮಾಡಿದ್ದೀರಾ ಈ ಮುಂಚೆ?
ಹಾಂ, ಮಾಡ್ತಾ ಇದ್ದೀನಿ ವರ್ಷ ವರ್ಷ.
ಈ ಬಾರಿ ವೋಟ್ ಮಾಡ್ತೀರಾ?
ಮಾಡ್ತೀವಿ.
ಯಾವ ಎಲೆಕ್ಷನ್ಸ್ ಇದು? MP elections, MLA elections?
MP. ಹಾಂ, MP election.
MP election.
MP elections. Okay, ಹೆಂಗಿದೆ ಟ್ರೆಂಡ್, ಹೆಂಗಿದೆ ಇಲ್ಲಿ?
ಟ್ರೆಂಡ್ ಏನಿಲ್ಲ, ಬಿಜೆಪಿಗೆ ಓಟ್ ಹಾಕೋದಷ್ಟೇ, ಮೋದಿ ಬರಬೇಕಷ್ಟೇ.
ಹೌದಾ? ಓಕೆ, ಬಟ್ ನಿಮ್ಮ MLA ಎಲೆಕ್ಷನ್ಸಲ್ಲಿ ಏನು ಯೋಚನೆ ಮಾಡಿ ವೋಟ್ ಮಾಡ್ತೀರಾ? MP ಎಲೆಕ್ಷನ್ಸಲ್ಲಿ ಏನು ಯೋಚನೆ ಮಾಡಿ ಮಾಡ್ತೀರಾ?
ಮಾಡಿದ್ವಿ, ಆ ಥರ ಏನು ಯೋಚನೆ ಏನಲ್ಲ.
ಹಾಂ
ಬಟ್ ಏನಂದರೆ ಪಾರ್ಟಿ ಅಂತಲ್ಲ, ಒಬ್ಬ ಒಳ್ಳೆ ಕೆಲಸ ಮಾಡ್ತಾ ಇರೋ ಮನುಷ್ಯನ ಗೆಲ್ಲಿಸ್ಬೇಕಷ್ಟೇ, ಒಬ್ಬ ಮ್ಯಾನ್ನ ಗೆಲ್ಲಿಸ್ಬೇಕು, ಒಳ್ಳೆ ಕೆಲಸ ಮಾಡಬೇಕಷ್ಟೇ.
ಹಾಂ ಹಾಂ
ಪಾರ್ಟಿ ಅಂತ ಹೋಗ್ಲಿಕ್ಕೆ ಅಂತ ಏನಾಗಲ್ಲ, ಆಗಲ್ಲ ಅಷ್ಟೇ.
ಓಕೆ ಓಕೆ, ಇಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳಿದ್ದಾರೆ, ಕ್ಯಾಂಡಿಡೇಟ್ಸ್ ಯಾರ್ಯಾರು
ಈಗ
ನಿಮ್ಗೆ ಗೊತ್ತಾ?
BJPಯಲ್ಲಿ ಇವಾಗ ಅಪ್ಪಚ್ಚು ರಂಜನ್ ನಮ್ಮ MLA ಇದಕ್ಕೆ ಹೋದರೆ, ಮತ್ತು KG Bopaiah candidate yaduveer wadiyar ಇದ್ದಾರೆ ಈಗ ಇಲ್ಲಿಗೆ ನಮಗೆ BJಪಿಯಿಂದ.
ಹಾಂ, ಅಲ್ಲ, ಇದರಲ್ಲಿ MP ಎಲೆಕ್ಷನ್ಸಲ್ಲಿ ಕ್ಯಾಂಡಿಡೇಟ್ಸ್ ಯಾರು? ಹಾಂ ಹಾಂ, ಮತ್ತೆ ಬೇರೆ ಪಕ್ಷದಿಂದ?
ಬೇರೆ ಪಕ್ಷದಿಂದ ಗೊತ್ತಿಲ್ಲ ಇವಾಗ.
ಹೌದಾ? ಓಕೆ, ತಮ್ಮ ಒಪಿನಿಯನು?
BJP ಬರಬೇಕು, BJPಗೆ ಹಾಕ್ತೀವಿ.
ಯಾಕೆ BJP?
ಯಾಕಂದರೆ ಮೋದಿನ ಗೆಲ್ಲಿಸ್ಬೇಕು.
ಯಾಕೆ ಮೋದಿ?
ಮೋದಿ ಅಂದರೆ ನಾವು ಹಿಂದೂಗಳು ಉದ್ಧಾರ ಆಗಬೇಕಂದ್ರೆ ಮೋದಿ ಬರಲೇಬೇಕು.
ಓಕೆ, ಹಿಂದೂಗಳ ಉದ್ಧಾರ ಅಂದ್ರೇನು?
ಏನು
ಅಲ್ಲ, ಹೇಳ್ಬೇಕಲ್ಲ, ಹಿಂದೂಗಳ ಉದ್ಧಾರ ಅಂದ್ರೆ ಏನು?
ಏನು ಏನಂದರೆ ಇಲ್ಲಿ ಹಿಂದೂಗಳು ತಲೆ ಎತ್ಕೊಂಡು ನಡಿಬೇಕಂದ್ರೆ ಮೋದಿ ಬರಬೇಕು.
ಅಲ್ಲ, ಈಗ ತಲೆ ಎತ್ತಿ ನಡೀತಾ ಅಲ್ವಾ ಯಾರು?
ನಡೀತಾ ಇದ್ದೀವಿ ಅಲ್ಲಿ, ನಮ್ಮ ಇದು ಅಷ್ಟೇ, ಮೋದಿ ಬರಬೇಕು.
ಹಾಂ, ಅಲ್ಲ, ಬೇರೆ ಪಕ್ಷದವ್ರು ಅಧಿಕಾರಕ್ಕೆ ಬಂದ್ರೆ ತಲೆ ಎತ್ತಿ ನಡೆಯೋಕ್ಕಾಗಲ್ವಾ?
ಅದು.
ಆ ಥರ ಏನಿಲ್ಲ, ಎಲ್ಲ ಪಕ್ಷ ಬಂದ್ರೂ ತಲೆ ಇಟ್ಟು ನಡಿಬೋದು. ಬಟ್ ಒಳ್ಳೆ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡಿ ಓಟ್ ಹಾಕ್ಬೇಕಷ್ಟೇ.
ಓಕೆ,
ಒಳ್ಳೆ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡೋಕೆ ಅವ್ರನ್ನೇ ತಲೆಯಲ್ಲಿ ಇಟ್ಕೊಂಡು ಒಂದು ವೋಟ್ ಮಾಡಬೇಕಷ್ಟೇ.
ಹಾಂ,
ಅವ್ರು ಯಾರು ಬಂದರು ಇದು ಮಾಡಿದ್ರು ಆ ಥರ ಏನಿಲ್ಲ, ಅದು ಆ್ಯಕ್ಚುಲಿ ಥಿಂಕಿಂಗ್ಸ್ ಜನಗಳದ್ದು ಅಷ್ಟೇ.
ಎಸ್ ಎಸ್, ಓಕೆ,
ಓಕೆ, ಬಟ್ ಒಳ್ಳೆ ಕ್ಯಾಂಡಿಡೇಟ್ ನಾವು ಸೆಲೆಕ್ಟ್ ಮಾಡಬೇಕು.
ಆಯ್ಕೆ ಮಾಡ್ಬೇಕು. Okay,
because vote ಹಾಕೋದು ಅಂದರೆ ಒಬ್ಬೊಬ್ರದ್ದು ಓಟಿ ಸಹ ಕೌಂಟ್ ಆಗುತ್ತೆ, ಒಂದು ಸಿಂಗಲ್ ಓಟಿಂದ ಸಹ ಸೋಲ್ತಾರೆ.
yes,
so ಒಳ್ಳೆ ಕ್ಯಾಂಡಿಡೇಟ್ ಬರಬೇಕಂದ್ರೆ ಎಲ್ಲರೂ ವೋಟ್ ಹಾಕಬೇಕು.
okay,
But have to decide before only, ಏನಂದರೆ ಯಾರನ್ನ ಗೆಲ್ಲಿಸ್ಬೇಕು, ಯಾಕೆ ಏನಕ್ಕೆ ಗೆಲ್ಲಿಸ್ಬೇಕು, ಅದೆಲ್ಲ ಥಿಂಕ್ ಮಾಡಿ ವೋಟ್ ಹಾಕ್ಬೇಕು ಅಷ್ಟೇ ಅಷ್ಟೇ Exactly.
yes, okay okay, ಮೈಂಡ್ಸೆಟ್ಟಲ್ಲಿ ಇರಬೇಕು. Thank you. Thank you.
ನಮಸ್ಕಾರ.
ತಮ್ಮ ಹೆಸರು?
ಅಬ್ದುಲ್ ಖಾದರ್.
ಹೇಗಿದ್ದೀರಿ?
ಚೆನ್ನಾಗಿದೆ.
ಚೆನ್ನಾಗಿದ್ದೀರಿ.
ಹ್ಞೂ, ಹೌದೌದು.
MP elections ಬರ್ತಾ ಇದೆ, ಯಾವಾಗ?
ಯಾವಾಗ ಡೇಟು ಏನಿತ್ತು?
ಹಾಂ, April 26 ಇದೆ.
ಯಾವ ಡೇಟು? 26. ಹಾಂ ಹಾಂ, ಮಾಡಬೇಕಲ್ಲ, ಉಂಟಲ್ಲ ಒಟ್ಟು.
ವೋಟ್ ಮಾಡ್ತೀರಾ? ವೋಟ್ ಆಸಕ್ತಿ ಹೌದಾ? ಯಾಕೆ ವೋಟ್ ಮಾಡ್ತೀರಾ?
ಯಾಕೆ ನೋಡೋಣ.
<laughs> ಅಂದರೆ ಪಾಸಿಟಿವ್ ಮ್ಯಾನರ್.
ಹಾಂ, ಈಗ ನೋಡೋಣ, ಕಾಂಗ್ರೆಸ್ಸು ಬಂದಿದಲ್ಲ, ನೋಡೋಣ ಅಂತ.
ಹಾಂ ಹಾಂ
ಹ್ಞೂ ಹ್ಞೂ.
ಹಾಂ ಓಕೆ, MP elections ಅಂದರೆ ಏನು ಮನಸ್ಸಲ್ಲಿ ಏನು ಅಂಶಗಳನ್ನು ಯೋಚನೆ ಮಾಡ್ಕೊಂಡು ನೀವು ವೋಟ್ ಮಾಡ್ತೀರಿ?
ಈಗ ಯಾವ ಊರಿದು ಇಂಪ್ರೂವ್ಮೆಂಟು ಎಲ್ಲ ನೋಡಿ.
ಹಾಂ ಹಾಂ ಓಕೆ, ಈಗ ಹೆಂಗಿದೆ ನಿಮ್ಮ ಕ್ಷೇತ್ರದಲ್ಲಿ?
ಹ್ಞೂ.
ಇಲ್ಲಿ ಎರಡೂ ಕಾಂಗ್ರೆಸ್ ಇದೆ,
ಇಲ್ಲಿ ಹಾಂ, ಕಾಂಗ್ರೆಸ್ಸು ಪರವಾಗಿಲ್ಲ, ಮಾಡ್ತಾ ಉಂಟು, ಕೆಲಸ ಮಾಡ್ತಾ ಉಂಟು.
ಚೆನ್ನಾಗಿ ಮಾಡ್ತಿದ್ದಾರೆ. ದೇಶದಲ್ಲಿ ಯಾವ ಪಕ್ಷ ಬರಬೇಕು ಅಧಿಕಾರಕ್ಕೆ?
ದೇಶದಲ್ಲಿ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ, ನಮ್ಮ ಊರಿದು ಕಾಂಗ್ರೆಸ್ಸು ಪರವಾಗಿಲ್ಲ, ಮಾಡ್ತಾ ಉಂಟು.
ಓಕೆ, ಈಗ MP ಕ್ಷೇತ್ರದಲ್ಲಿ ಅಂದರೆ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರೆಲ್ಲ ಅಭ್ಯರ್ಥಿಗಳಿದ್ದಾರೆ, ಕ್ಯಾಂಡಿಡೇಟ್ಸ್ ಯಾರೆಲ್ಲ ಇದ್ದಾರೆ?
ಹ್ಞೂ. ಅದು ಹೇಗೆ ಅಂತ ಗೊತ್ತಿಲ್ಲ ಅಷ್ಟು, ನಾನು ಇದು ಮಾಡ್ತಾ ಇಲ್ಲ.
ಇನ್ನೂ ಮಾಡಿಲ್ಲ, ಯೋಚನೆ ಮಾಡಿಲ್ಲ.
ಹ್ಞೂ.
ಹಾಂ ಹಾಂ ಓಕೆ, ಅಂದರೆ ಯಾವ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬರ್ಬೋದು ಅಂತ ಅನ್ಸುತ್ತೆ? ಹೋಗ್ಲಿ,
ಕಾಂಗ್ರೆಸ್ ಬರ್ಬೋದು ಅಂತ ಜ್ಞಾನ ಮಾಡ್ತಾ ಉಂಟು.
ಕಾಂಗ್ರೆಸ್ ಬರ್ಬೋದು ಅಂತನಾ?
ಹ್ಞೂ,
ಹಾಂ ಹಾಂ ಯಾರು ಕ್ಯಾಂಡಿಡೇಟ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಓಕೆ ಓಕೆ, ಪ್ರಧಾನಿ ಯಾರಾಗಬೇಕು?
ಓಕೆ. ಅದು ಆ ಕೇಂದ್ರದಲ್ಲಿ ಗೊತ್ತಿಲ್ಲ ಹೇಗೆ ಅಂತ.
ಹಾಂ, ಅಲ್ಲ ನಿಮ್ಮ ಇಚ್ಛೆ ಏನು?
ಇಲ್ಲಿ
ಪ್ರಧಾನಿ ಯಾರಾದರೂ ಚೆನ್ನಾಗಿರುತ್ತೆ ಅಂತ ನಿಮ್ಮ ಒಪಿನಿಯನ್
ಆ ಕಡೆ ಎಲ್ಲ ಮೋದಿ ಚೆನ್ನಾಗಿದೆ, ನಮಗೆ ಏನು ಹಾಗೇನಿಲ್ಲ.
ನಿಮಗೆ?
ಇಲ್ಲಿದು ಕಾಂಗ್ರೆಸ್ ಬರ್ತದೆ ಅಂತ ಜ್ಞಾನ ಮಾಡ್ತಾ ಉಂಟು ಅಷ್ಟೇ. ಹ್ಞೂ.
ಓಕೆ, ಹಾಂ, ಅಲ್ಲ ಮೋದಿ ಪ್ರಧಾನಿ ಆಗ್ಬೇಕಾ ಆಗಬಾರ್ದಾ?
ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡ್ತಾ ಉಂಟಲ್ಲ.
ಮಾಡ್ತಾ ಇದ್ದಾರೆ. ಹಾಂ ಓಕೆ
ಹ್ಞೂ, ಒಳ್ಳೆ ಕೆಲಸ ಮಾಡ್ತಾ ಉಂಟಲ್ಲ. ಆ ಕಡೆಗೆಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಎಲ್ಲ.
ಓಕೆ, ಇಲ್ಲಿ ನಿಮ್ಮ ಊರೆಲ್ಲ ಚೆನ್ನಾಗಿದೆ.
ಹ್ಞೂ. ಹಾಂ, ಚೆನ್ನಾಗಿದೆ.
ಹಾಂ, okay, thank you, thanks so much.
Okay, welcome.
ಅಮ್ಮ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಇದೇ ಊರಾ?
ಹಾಂ, ಇದೇ ಊರು.
ಓಕೆ, ಓಟ್ ಎಲ್ಲಿದೆ?
ಹಾಂ, ಇಲ್ಲೇ.
ಓಟು ಯಾವ ಊರಲ್ಲಿದೆ?
ಹಾಂ, ಇಲ್ಲೇ ಗೋಣಿಕೊಪ್ಪಲ.
ಇಲ್ಲೇ ಇದೆಯಾ?
ಹ್ಞೂ, ಮಾಡ್ತೀವಿ.
ಓಕೆ, ವೋಟ್ ಮಾಡ್ತೀರಾ? ಯಾವ ಎಲೆಕ್ಷನ್ಸ್ ಇದು ಈಗ ಬರೋದು?
ಇದು
ಹಾಂ
ಗೊತ್ತಿಲ್ಲ.
ಹಾಂ, ಲಾಸ್ಟ್ ಟೈಮ್ ವೋಟ್ ಮಾಡಿದ್ರಾ 2023ರಲ್ಲಿ?
ಹಾಂ, ಮಾಡಿದ್ದೀನಿ.
ಮಾಡಿದ್ರಾ?
ಹ್ಞೂ,
ಓಕೆ, ಅವ್ರು ಏನು ಹೇಳಿದ್ರು? ಹಾಂ, ಹೌದಾ?
ಏನು ಹೇಳಿಲ್ಲ, ಏನು ಹೇಳಿಲ್ಲ.
ಇದು MP elections, MP elections ಅಲ್ಲ?
ಹಾಂ ಸರಿ. ಹ್ಞೂ,
ಯಾರೆಲ್ಲ ಇದ್ದಾರೆ ಕ್ಯಾಂಡಿಡೇಟ್ಸ್, ಯಾರಿದ್ದಾರೆ ಗೊತ್ತಾ ಅಭ್ಯರ್ಥಿಗಳು?
ಗೊತ್ತಿಲ್ಲ ಸರ್, ನಾನೀಗ
ಹಾಂ
ಈಗ ಕೆಲಸಕ್ಕೆಲ್ಲ ಹೋಗೋದಲ್ಲ.
ಹಾಂ, ಹೆಂಗೆ ಎಲೆಕ್ಷನ್ಸ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆಯಾ ನಿಮಗೆ?
ಹಾಂ ಹಾಂ, ನಾವು ಎಷ್ಟು ವರ್ಷ ಆಯಿತು?
ವೋಟ್ ಮಾಡ್ತೀರಲ್ಲ, ಖುಷಿ ಇದೆಯಾ? ಹಾಂ
56 ವರ್ಷ ಆಯ್ತು ಇಲ್ಲಿ.
ಹಾಂ, ವೋಟ್ ಮಾಡ್ತಾ ಇದ್ದೀರಿ, ಎಲ್ಲ ಒಳ್ಳೆ ಅಭ್ಯರ್ಥಿ ನೋಡಿ ವೋಟ್ ಮಾಡ್ತೀರಿ.
ನಾವು ಮಾಡ್ತಾಯಿದ್ದೀವಿ. ಹ್ಞೂ ಹ್ಞೂ ಹ್ಞೂ.
ಓಕೆ, ಯಾರು ಬರ್ಬೋದು ಇಲ್ಲಿ? ಯಾರು ಗೆಲ್ಬೋದು?
ಯಾರು ಗೆದ್ದರೂ ನಮಗೆ ಒಳ್ಳೆಯದೇ.
ಒಳ್ಳೇದು. ಯಾರು ಪ್ರಧಾನಿ ಯಾರಾಗಬೇಕು?
ಪ್ರಧಾನಿ ಈಗ ಇರೋದೇ ಮೋದಿನಲ್ಲ. ಹ್ಞೂ,
ಹಾಂ, ನೆಕ್ಸ್ಟ್ ಯಾರು ಬರಬೇಕು?
ನೆಕ್ಸ್ಟು
ಬೇರೆಯವ್ರು ಬರ್ಬೇಕಾ, ಅವರೇ ಬರ್ಬೇಕಾ?
ಅವರೇ ಇರಲಿ.
ಅವರೇ ಇರಲ್ಲ. ಸರ್ ನಮಸ್ಕಾರ, ಹೇಗಿದ್ರಿ ಸರ್?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ರಿ. ಏನು ಹೆಸರು?
ಸಿದ್ದರಾಜು ಅಂತ.
ಹಾಂ, ಸಿದ್ದರಾಜು.
ಸಿದ್ದರಾಜು.
ಓಕೆ, ಹೆಂಗೆ ಆಟೋ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ?
ಇವಾಗ ಕಮ್ಮಿ ಬಿಸ್ನೆಸ್, ಭಾರಿ ಕಮ್ಮಿ ಆಗ್ಬಿಟ್ಟಿದೆ.
ಹೌದಾ?
ಆಟೋ ಜಾಸ್ತಿ ಆಗ್ಬಿಡ್ತು ಭಾರಿ.
ಆಟೋ ಜಾಸ್ತಿ ಆಯಿತು, ಪರವಾಗಿಲ್ವಾ? ದುಡಿಮೆ ಅಂದರೆ ಕಷ್ಟ ಆಗ್ತಿದೆ.
ಅಂದರೂ ಮಿನಿಮಮ್ ಕಷ್ಟ ಆಗ್ತಿದೆ ಈಗ.
ಓಕೆ, ಹಾಂ,
ಪರವಾಗಿಲ್ಲ, ಒಂದು 2 ತಿಂಗಳು, ಮತ್ತೆ ಪುನಃ ಕಷ್ಟ ಆಗುತ್ತೆ ಮಳೆಗಾಲದಲ್ಲಿ.
ಓಕೆ, ಈಗ ಪರವಾಗಿಲ್ಲ.
ಈಗ ಪರವಾಗಿಲ್ಲ ಸ್ವಲ್ಪ ಮಟ್ಟಿಗೆ.
ಮಳೆಗಾಲದಲ್ಲಿ ಇಲ್ಲಿ ಟೂರಿಸ್ಟ್ ಜಾಸ್ತಿ ಬರ್ತಾರೆ ಅನ್ಸುತ್ತಲ್ವಾ?
ಮಳೆಗಾಲ ಬರೋದಿಲ್ಲ, ಬರೋದಿಲ್ಲ, ಕಮ್ಮಿ.
ಬರಲ್ವಾ? ಓಹೋ, ಓಕೆ, ಹಾಂ ಹಾಂ, ಓಕೆ.
ಈಗ ಈ ಟೈಮ್ ಬರ್ತಾರೆ ಈಗ ಈ ಟೈಮ್.
ಈಗ ಎಲೆಕ್ಷನ್ಸ್ ಬೇರೆ ಬರ್ತಾ ಇದೆ, ಏನಂತೀರಿ?
ನೋಡುವ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾವ್ದು ಅಲ್ಲ, ನೋಡೋಣ.
ಗೊತ್ತಿಲ್ಲ, ನೀವೇ ಗೊತ್ತು ಮಾಡ್ಬೇಕೀಗ. ವೋಟ್ ಮಾಡ್ತೀರಾ?
ಯಾವ್ದು ವೋಟ್ ಮಾಡ್ತೀವಿ, ಯಾವ್ದಕ್ಕಾದ್ರೂ ಒಂದು ವೋಟ್ ಮಾಡಲೇಬೇಕಲ್ಲ ಅಲ್ವಾ?
ಓಕೆ. ಈಗ MLA elections ಅಲ್ಲಿ ಇಲ್ಲಿ ಕೊಡಗು ಎರಡು ಕ್ಷೇತ್ರಗಳು ಕಾಂಗ್ರೆಸ್ ಬಂದಿದೆ ಅಲ್ಲ?
ಹಾಂ ಹಾಂ, ಕಳ್ದ ಸಲ ಬಂದಿದೆ.
MP elections ಅಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ ಅಥವಾ ಒಂದೇ ಪಕ್ಷ ತರ್ತಾರ ಅಧಿಕಾರಕ್ಕೆ, ಏನ್ ಅನ್ಸುತ್ತೆ?
ಅದು ನೋಡ್ಬೇಕು ಈ ಸಲ ಏನು ಮಾಡ್ತಾರೆ ಅಂತ.
ಹಾ
ಈ ಸಲ ಬರ್ಬೋದು ಅಂತ ಕಾಣುತ್ತೆ.
ಹಾ ಹಾ ಯಾರು ಕ್ಯಾಂಡಿಡೇಟ್ಸ್ ಯಾರು MP elections ಅಲ್ಲಿ ನಿಮ್ಮ ಕ್ಷೇತ್ರದಲ್ಲಿ?
ಹಾಂ, ಇಲ್ಲಿ ಲಕ್ಷ್ಮಣ್ ಅಂತ ಕಾಂಗ್ರೆಸ್ಸಿಗೆ, BJP ಯಾರಂತ ಗೊತ್ತಾಗಿಲ್ಲ ನನಗೆ ಇನ್ನು.
ಹಾ, BJP ಗೊತ್ತಾಗಿಲ್ಲ. ಓಕೆ.
ಈಗ ಈಗ ಫೋನ್ ಬಂದಿದ್ದು ಹಂಗೆ ಇದರಲ್ಲಿ.
ಹಾ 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 ಪ್ರಧಾನಿ ಯಾರಾಗ್ಬೇಕು ನಿಮ್ಗೆ?
ಪ್ರಧಾನಿ ನೋಡೋಣ ನೋಡೋಣ, ನಾವು ಹೇಳೋಕ್ಕಾಗೋದಿಲ್ಲ ಅಲ್ವಾ, ಹೇಳೋಕ್ಕಾಗೋದಿಲ್ಲ.
ಅಲ್ಲ, ನಿಮ್ ಇಷ್ಟ ಯಾರು? ಅಲ್ಲ, ಯಾರಾದ್ರೂ ಚೆನ್ನಾಗಿರುತ್ತೆ.
ಪ್ರಧಾನಿ ಮೋದಿನೇ ಇದ್ದರೆ ಒಳ್ಳೆಯದು.
ಹಾ ಹಾ ಓಕೆ.
ಹಾಂ,
ಅದೇ ಪಕ್ಷದವರೇ MP ಆಗಿರ್ಬೇಕಾ ಅಥವಾ ಬೇರೆ ಇರ್ಬೇಕಾ ನಿಮ್ಗೆ ಇಲ್ಲಿ?
ಇಲ್ಲೇ ಅದೇ ಪಕ್ಷದವ್ರು ಆಗುತ್ತೆ.
ಓಕೆ. ಈ ಗ್ಯಾರಂಟಿಗಳ ಬಗ್ಗೆ ಒಪಿನಿಯನ್ ಏನು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ, ರಾಜ್ಯ ಸರ್ಕಾರದಲ್ಲಿ?
ರಾಜ್ಯ ಸರ್ಕಾರದಲ್ಲಿ ಈ ಸಲ ಕಾಂಗ್ರೆಸ್ಸೇ ಬರ್ಬೋದಾ ಅಂತ.
ಹೌದಾ? ಹಾ ಹಾ ಓಕೆ.
ಹಾಂ,
ಈ ಗ್ಯಾರಂಟಿಗಳ ಬಗ್ಗೆ ಎಲ್ಲ ಚೆನ್ನಾಗಿದೆಯಾ ಒಪಿನಿಯನ್ ನಿಮ್ಗೆ?
ಓಪನಿಂಗ್ ಇದೆ, ಸುಮಾರು ಜನ ಅದೇ ಓಪನಿಂಗ್ ಇದೆ.
ಒಳ್ಳೇದಾಗಿದೆಯಾ ಜನರಿಗೆ?
ಜನರಿಗೆ ಒಳ್ಳೇದು ಮಾಡಿದ್ದಾರೆ.
ಓಕೆ ಸರ್ ನಮಸ್ಕಾರ, ಏನು ಹೆಸರು?
ನಮಸ್ಕಾರ, ನಾನು ಉತ್ತಪ್ಪ ಅಂತ.
ಉತ್ತಪ್ಪ.
ಹೌದು ಸರ್, ಪರವಾಗಿಲ್ಲ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ ಸರ್? ಪರವಾಗಿಲ್ಲ, ಚೆನ್ನಾಗಿದ್ದೀರಿ. ಓಕೆ, ಏನು ಮಾಡ್ಕೊಂಡಿದ್ದೀರಿ?
ಹಾಂ, ನಾವು ಬಿಸ್ನೆಸ್ಸು.
ಬಿಸ್ನೆಸ್ ಹೆಂಗೆ ನಡೀತಾ ಇದೆಯಾ? ಪರವಾಗಿಲ್ವಾ?
ಓ, ಪರವಾಗಿಲ್ಲ ಪರವಾಗಿಲ್ಲ, ಗುಡ್.
ಗುಡ್. ಓಕೆ, ಹೆಂಗೆ ಎಲೆಕ್ಷನ್ಸ್ ಬರ್ತಾ ಇದೆಯಲ್ಲ, ಯಾವ elections?
ಯಾವುದು?
MLA elections, MP elections?
MP election.
MP election.
ಹೌದು,
ಓಕೆ, ಹೆಂಗಿದೆ ಟ್ರೆಂಡು?
ಟ್ರೆಂಡು ನಮ್ಮದು BJP.
ಹೌದಾ?
ಹ್ಞೂ, ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಶ ಮುಂದಕ್ಕೆ ಬರಬೇಕಾದ್ರೆ ಮೋದಿಯೇ ಕಾರಣ.
ಯಾಕೆ? ಹಾಂ
ನಮ್ಮ ಹೆಸರು ಗುರು ಇಂಡಿಯಾ ದೇಶ ಗುರುತು ಬರಬೇಕಾದ್ರೆ ಮೋದಿ ಇಲ್ಲದೆ ಯಾವುದು ಯಾರಿಗೂ ಬಂದು ಸಾಧ್ಯವಿಲ್ಲ.
ಹಾಂ
ಅದು ಆಗೋ ಕೆಲಸ ಅಲ್ಲ ಅದು.
ಓಕೆ ಓಕೆ. ರಾಜ್ಯ ಮುಂದಕ್ಕೆ ಬರಬೇಕು ಅಂದರೆ?
ರಾಜ ಮುಂದೆ ಬರ್ಗೋದು ಬೇಡ, ರಾಜ ತೀರ ಮೋಸನೇ.
ಹೌದಾ?
ಹಾಂ, ಎಲ್ಲಿ ಹೋದರೂ ಮೋಸನೇ ಅದು. ಬರೀ ಸುಳ್ಳು ಭರವಸೆ ಹೇಳ್ಬಿಟ್ಟು ಜನರನ್ನು ಮೋಸ ಮಾಡಿದ್ದಾರೆ ಅಷ್ಟೇ.
ಯಾವ್ದು ಸುಳ್ಳು ಭರವಸೆ ನಿಮ್ಮ ಪ್ರಕಾರ?
ಎಲ್ಲ ಏನು 2000 ರೂಪಾಯಿ ಕೊಡೋದು ಹೇಳೋದು, ಮತ್ತು ಬಸ್ಸುದು ಬಾಕಿ ಇರೋರಿಗೆ ಚಾನ್ಸ್ ಇಲ್ಲ.
ಹಾಂ ಹಾಂ
ಭಾರಿ ಕಷ್ಟದ ವ್ಯವಹಾರ ಮಾಡಿದ್ದಾರೆ ಅವರು.
ಅಲ್ಲ, ಎಲ್ರಿಗೂ ಸಿಗ್ತಾ ಇದೆ ಅಂತಲ್ಲ ಸುಳ್ಳು.
ಇಲ್ಲ, ಸಿಕ್ಕವ್ರಿಗೆ ಸಿಕ್ತು, ಸಿಕ್ಕದವರಿಗಿಲ್ಲ.
ಓ, ಈಗ ನಿಮಗೆ ಕೊಟ್ಟಿಲ್ಲ ಅಂತ?
ಅಲ್ಲ, ನಮಗೆ ಇಲ್ಲಿ ನಾವು ತಗೊಳ್ಳೋದಿಲ್ಲ, ಆದರೆ ಇಲ್ಲ ನಮಗೆ ಗೊತ್ತಾಗ್ತದೆ.
ಹಾಂ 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 ಅಲ್ಲ, ಬೇರೆಯವರಿಗೆ.
ಹ್ಞೂ, ಹಾಂ,
ಹಾಂ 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 ಅಲ್ಲ, ಈಗ ಅದು ಎಲ್ರಿಗೂ ತಲುಪಿದ್ರೆ ಒಳ್ಳೇದು ಅಂತೀರಾ? ಗ್ಯಾರಂಟಿ ಬೇಡ.
ಇಲ್ಲ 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 ಇಲ್ಲ, ಬೇಡ ಅದು ಬೇಡ. ಅದು ಅದು ಭಾರಿ ಮೋಸದ ವ್ಯವಹಾರ ಅದು.
ಹಾಂ ಹಾಂ ಓಕೆ.
ಹ್ಞೂ,
ಯಾರು ನಿಮ್ಮ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ಸ್ ಯಾರೆಲ್ಲ ಇದ್ದಾರೆ?
ಯದುವೀರು.
ಇದು ಹೌದು.
ಹಾಂ, ಇನ್ನೊಬ್ಬರು ಇವರು ಲಕ್ಷ್ಮಣ.
ಮತ್ತೆ ಇನ್ನೊಬ್ರು? ಹೌದಾ?
ಹ್ಞೂ,
ಓಕೆ. ಹೆಂಗೆ ಈ ಸರಿ ಟಫ್ ಫೈಟ್ ಇದೆ ಅಂತೀರಾ ಇಲ್ಲಿ?
ತಪ್ಪೇನಿಲ್ಲ, ಭಾಳ ಈಸಿಯಾಗಿ BJP ಬರ್ತದೆ.
ಹಾಂ, ಹೌದಾ?
ಹಾಂ, ಅಷ್ಟೇ.
thank you sir. ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಏನು ತಮ್ಮ ಹೆಸರು?
ಗಣಪತಿ MP ಅಂತೇಳಿ.
ಗಣಪತಿ. ಇದೇ ಊರಾ?
ಮುಕುಟಿಗೇರಿ.
ಮುಕ್ಕುಟ್ಗೆರೆ ಅಂದರೆ ಯಾವ ಕ್ಷೇತ್ರಕ್ಕೆ ಬರುತ್ತದು?
ಅದು ಮೈಸೂರು ಕೊಡಗು ವಿಧಾನಸಭಾ ಕ್ಷೇತ್ರ.
ಓಕೆ, ಯಾವ ವಿಧಾನಸಭಾ ಕ್ಷೇತ್ರ?
ಮೈಸೂರು ಕೊಡಗು.
ಅಲ್ಲ, ಇದು MLA ಯಾರು?
MLA Ponnanna ಅಂತೇಳಿ.
ಓಕೆ, ವಿರಾಜಪೇಟೆ.
ಪೊನ್ನಣ್ಣ, ವಿರಾಜಪೇಟೆ.
ಹಾಂ, ಓಕೆ.
ಹ್ಞೂ,
ಈ MP elections ಬರ್ತಾ ಇದೆಯಲ್ಲ, ಏನು ಅನ್ಸುತ್ತೆ ತಮಗೆ?
ಹಾಂ ಸರ್.
ಎಲೆಕ್ಷನ್ ಎಲ್ಲರದು ಕರ್ತವ್ಯ ವೋಟ್ ಹಾಕುವಂಥದ್ದು, ಅದು ಮಾಡಲೇಬೇಕು.
ಹಾ ಹಾ ಹಾ
ಅದೊಂದೇ ಹಕ್ಕು ನಮಗೆ ಇರೋದು.
ಹಾ
ಅದನ್ನು ಎಲ್ಲರೂ ಚೆನ್ನಾಗಿ ಮತ ಚಲಾಯಿಸಿ ನೋಟ ಗೀಟ ಮಾಡದಂಗೆ ಕರೆಕ್ಟ್ ಪರ್ಸನ್ ಚೂಸ್ ಮಾಡಿ.
ಹಾ ನೋಟ ಬೇಡ ಅಂತೀರಾ?
ನೋಟ ಬೇಡ, ನೋಟ ಇದು ವೇಸ್ಟ್ ಅಲ್ಲ, ಹೋಗೋದೇ ವೇಸ್ಟು, ಬೂತಿಗೆ ಹೋಗೋದೇ ವೇಸ್ಟು.
ಆಪ್ಷನ್ ಕೊಟ್ಟಿದಾರಲ್ಲ, ಅಂದ್ರೆ ಅಲ್ಲಿ ಇಟ್ಟಿರೋದೇ ತಪ್ಪು ಅಂತೀರಿ ಅಲ್ವಾ?
ಹೌದು.
ಓಕೆ.
ಅದ್ರ ಬದಲು ಒಳ್ಳೆ ಯಾರು ಚೆನ್ನಾಗಿ ಯಾರು ವರ್ಕ್ ಮಾಡ್ತಾರೆ ಅಂಥವ್ರಿಗೆ ನೋಡಿ ವೋಟ್ ಮಾಡೋದು ಒಳ್ಳೆಯದು.
ಹಾ ಓಕೆ, ಈಗ ನಮ್ಮ ಹಕ್ಕು ಅಂದ್ರಲ್ಲ, ಆ ಹಕ್ಕಿಗೆ ನ್ಯಾಯ ಸಿಗ್ತಾ ಇದೆಯಾ? ವೋಟ್ ಮಾಡೋದು ನಮ್ಮ ಹಕ್ಕು ಅಂದ್ರಲ್ಲ, ಆ ಹಕ್ಕಿಗೆ ನ್ಯಾಯ ಸಿಗ್ತಾ ಇದೆಯಾ?
ಹಕ್ಕಿಗೆ ಹ್ಞೂ ಹ್ಞೂ ನ್ಯಾಯ ಸಿಗ್ತಾ ಇದೆ ಸರ್, ಸಿಗ್ತಾ ಇದೆ.
ಸಿಗ್ತಾ ಇದೆಯಾ? ಓಕೆ. ಹೇಗೆ, ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮ ಕ್ಷೇತ್ರದಲ್ಲಿ ಇವಾಗ ಪೊನ್ನಣ್ಣ ಸರ್ ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ MP ಎಲೆಕ್ಷನ್ಸಲ್ಲಿ.
MP ಎಲೆಕ್ಷನಲ್ಲಿ ಇವಾಗ ನಮ್ಮ ಮಹಾರಾಜರೇ ನಿಂತಿದ್ದಾರಲ್ವ, ನೋಡಬೇಕು ಅವರು ವರ್ಕ್ ಹೇಗೆ ಅಂತ ಗೊತ್ತಿಲ್ಲ, ಮುಂದಕ್ಕೆ ಹೇಗೆ ಅಂತ ನೋಡಬೇಕು.
ಹಾಂ ಹಾಂ ಹಾಂ
ಯಾರೇ ಬಂದರೂ ಚೆನ್ನಾಗಿ ಜನಕ್ಕೆ ಅನುಕೂಲ ಆಗೋ ರೀತಿ ಮಾಡಬೇಕು ಅಷ್ಟೆ.
ಹಾಂ ಮತ್ತೆ ಯಾರಿದ್ದಾರೆ ಕ್ಷೇತ್ರದಲ್ಲಿ
ಇಲ್ಲಿಂದ ಒಬ್ಬರೇ,
ಅಭ್ಯರ್ಥಿಗಳು?
ಒಂದೇ ಸೇರುತ್ತೆ ನಮ್ಮದು ಕೊಡಗು ಮೈಸೂರು.
ಹಾಂ ಓಕೆ. ಅಲ್ಲ, ಈ ಮುಂಚೆ ಕೆಲಸ ಮಾಡಿ ಸಂಸದರು ಆಗಿದ್ರಲ್ಲ, ಅವ್ರ ಕೆಲಸದ ಬಗ್ಗೆ ಏನಂತೀರಿ?
ಪ್ರತಾಪ್ ಸಿಂಹ ಅವರು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ನಿಮಗೆ ಅವರು ಟಿಕೆಟ್ ಸಿಕ್ಕಿಲ್ವಲ್ಲ, ಅದಕ್ಕೆ ಏನಂತೀರಾ? ಏನು ಒಪಿನಿಯನ್ ನಿಮ್ಮದು?
ಅವ್ರದ್ದು ಅಂದರೆ ಅದು ಅವ್ರದ್ದು ಹೈಕಮಾಂಡ್ ಏನು ಬರುತ್ತೆ ಅದ್ರ ಪ್ರಕಾರ ಮಾಡ್ಕೊಂಡಿರ್ತಾರೆ.
ಕೊಡಬೇಕಿತ್ತು ಅನ್ನಿಸ್ತಾ?
ಕೊಟ್ಟಿದ್ರೆ ಒಳ್ಳೇದಿತ್ತು.
ಒಳ್ಳೆ
ಇವಾಗ ಇವ್ರು ಕೊಟ್ಟಿರೋದು ಏನೂ ತೊಂದರೆ ಇಲ್ಲ, ಯಾಕಂದರೆ ಇವರು ರಾಜರದ್ದು ಆಡಳಿತ ಇರುತ್ತಲ್ವ, ಹಾಗಾಗಿ ಒಂದೊಂದು ಚೇಂಜ್ ಆಗ್ತಾ ಇದ್ದರೆ ಒಳ್ಳೆಯದು.
ತೊಂದರೆ ಇಲ್ಲ. ಹಾಂ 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 ಓಕೆ. ಮತ್ತೆ ಯಾರೆಲ್ಲ ಕ್ಯಾಂಡಿಡೇಟ್ಸ್ ಇದ್ದಾರೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, MP ಕಾನ್ಸ್ಟಿಟ್ಯೂನ್ಸಿಯಲ್ಲಿ?
ನಮ್ಮ ಅಲ್ಲಿ ಬೇರೆ ನಮಗೆ ಅಷ್ಟು ಐಡಿಯಾ ಇಲ್ಲ ಸರ್.
ಹಾಂ, ಅವರೊಬ್ಬರ ಹೆಸರು ಗೊತ್ತು.
ಹಾಂ, ಪ್ರತಾಪ್ ಸಿಂಹ ಅವರು ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಓಕೆ. ಅಲ್ಲ, ಈಗ ಈ ಕ್ಷೇತ್ರದಲ್ಲಿ ಈಗ ಕ್ಯಾಂಡಿಡೇಟ್ಸ್ ಯಾರು ಅಭ್ಯರ್ಥಿಗಳು MP candidate?
ಅದು ಐಡಿಯಾ ಇಲ್ಲ ಸರ್.
ಓಕೆ.
ಸದ್ಯಕ್ಕೆ ಇಬ್ಬರು ಇದ್ದರು, ಒಬ್ಬರು ಕೊಟ್ಟಿದ್ದಾರೆ, ಪರವಾಗಿಲ್ಲ.
ಹಾಂ, ಹೌದಾ?
ಯಾರಿಗಾದರೂ ಓಕೆ.
ಓಕೆ. ಯಾರು ಪ್ರಧಾನಿ ಯಾರಾಗಬೇಕು?
ಪ್ರಧಾನಿ ಮೋದಿ ಆದರೆ ಒಳ್ಳೆಯದು.
ಹೌದಾ? ಯಾವ ಕಾರಣಕ್ಕೆ?
ಅಂದರೆ ನಮ್ಮ ಒಂದು ಲೆವೆಲ್ಗೆ ಒಂದು ಭಾರತವನ್ನು ವಿಶ್ವಮಟ್ಟದಲ್ಲಿ ಗುರುತಿಸ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ.
ಓಕೆ ಓಕೆ.
ಸೊ ಆಗಬೇಕು ಅಂತೇಳಿ.
ರಾಜ್ಯ ಸರ್ಕಾರದ ಬಗ್ಗೆ ತಮ್ಮ ಒಪಿನಿಯನ್ ಏನು?
ರಾಜ್ಯ ಸರ್ಕಾರನೂ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಮಾಡ್ತಾ ಇದೆ. ಗ್ಯಾರಂಟಿಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಗ್ಯಾರಂಟಿಗಳು ನಾವು ಯಾವತ್ತೂ ತಗೊಂಡಿಲ್ಲ, ಅಂದರೆ ಸಿಕ್ಕಿ ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಅಲ್ಲ, ಓವರ್ ಆಲ್ ನೋಡ್ದಾಗ it's good ಅಂತೀರಿ?
ಅದನ್ನು ಅವರು ರಿಕವರಿ ಹೆಂಗೆ ಮಾಡ್ಕೊಳ್ತಾರೆ ಗೊತ್ತಿಲ್ಲ, ಆದರೂ ಒಳ್ಳೆ ರೀತಿಲಿ ಇದೆ, ನಡೀತಿದೆ.
ಹಾಂ. ಈಗ ಕಾಂಗ್ರೆಸ್ ಮತ್ತಷ್ಟು ಗ್ಯಾರಂಟಿಗಳನ್ನ ಪ್ರಣಾಳಿಕೆ ಮೂಲಕ ವ್ಯಕ್ತಪಡಿಸ್ತಾ ಇದೆ ದೇಶದಲ್ಲೂ ಕೂಡ, ಏನಂತೀರಿ ತಾವು?
ಹ್ಞೂ ಹ್ಞೂ ಅಲ್ಲ, ಅದು ಮಾಮೂಲಿ ಮಾಡೋದು ಮಾಡ್ತಾರಲ್ಲ ಸರ್, ಪ್ರಚಾರ ಮಾಡ್ಬೇಕಾದ್ರೆ ಮಾಡಲೇಬೇಕು.
ಹಾಂ, ಮಾಡಲೇಬೇಕು.
ಇವಾಗ ಒಂದು ಇದು
ಅದನ್ನು ಗಂಭೀರವಾಗಿ ಪರಿಗಣಿಸಲ್ವಾ ತಾವು?
ಗಂಭೀರವಾಗಿ ಏನೂ ಇಲ್ಲ, ನಾರ್ಮಲಿ ಯಾರೇ ಬಂದ್ರೂ ಜನತೆಗೆ ಒಳ್ಳೆಯದಾಗಬೇಕು ಅಂತ ಅಷ್ಟೇ.
ಹಾಂ ಹಾಂ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಹೋಗಬೇಕು, ಜನಕ್ಕೆ ಒಳ್ಳೆಯದಾಗಬೇಕು ಅಷ್ಟೇ.
ಹಾಂ. Thank you. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಯಾರು ನೀವು?
<laughs> ನಾವು TV ಅವರು.
ಬಕ್ರ ಗಿಕ್ರ ಮಾಡಲ್ಲ ತಾನೇ?
ಏನಿಲ್ಲ, ಇಲ್ಲ, ಬಕ್ರಾ ಆಗೋಗಿದ್ದೀವ ನಾವೆಲ್ಲ ಅಲ್ವಾ?
ಹಾಂ ಹ್ಞೂ ಮತ್ತೆ ಹ್ಞೂ ನಾನು ಆಗಿಲ್ಲ ಇಲ್ಲಿವರೆಗೂ.
ಅಲ್ವಾ ಆಗಿದ್ದೀವಿ ಅನ್ಸಿತ್ತಾ? ಹೌದಾ? ವೋಟ್ ಮಾಡಿದ್ದೀರಾ?
ಓಟ್ ಇಲ್ಲ ಸರ್, ಮಾಡಿಲ್ಲ.
ವೋಟ್ ಮಾಡಿಲ್ಲ.
ಇಲ್ಲ.
ಓಕೆ, ಈ ಮುಂಚೆ ಎಲ್ಲ ಮಾಡಿದ್ರಾ? MLA ಎಲೆಕ್ಷನಲ್ಲಿ ಮಾಡಿದ್ರಾ?
ಹಾಂ, ಮುಂಚೆಲ್ಲ ಮಾಡಿದ್ದೀನಿ.
ಈಗ MP elections ಬರ್ತಾ ಇದೆ, ಮಾಡ್ತೀರಾ ಓಟು?
ಹೌದು, ಮಾಡಬೇಕು, ಹೌದು.
ಇಷ್ಟ ಇದೆ ತುಂಬ ವೋಟ್ ಮಾಡಬೇಕು ಅಂತ?
ತುಂಬಾ ಮಾಡಬೇಕು, ಹೌದು.
ಹೌದಾ?
ಹಾಂ,
ಓಕೆ, ಹೆಂಗಿದೆ ಎಲೆಕ್ಷನ್ಸ್ ಅಂದರೆ ಏನು ನೆನಪಾಗುತ್ತೆ ನಿಮಗೆ? ಏನು ಯೋಚನೆ ಬರುತ್ತೆ?
ಏನು ನೆನಪಿಲ್ಲ, ಏನೂ ಗೊತ್ತೂ ಇಲ್ಲ.
ಹಾಂ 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 ಹಾಂ
ಕ್ಯಾನ್ ಹಿಡ್ಕೊಂಡು ಓಟಿನ ದಿವಸ ಹೋಗ್ತೀವಿ, ಕರ್ಕೊಂಡು ಹೋಗ್ತಾರೆ, ಓಟ್ ಹಾಕ್ತೀವಿ, ಬರ್ತೀವಿ ನಾವು.
ಹ್ಞೂ ಯಾರೋ ಹೇಳಿದ್ದಕ್ಕೆ ಓಟ್ ಹಾಕ್ತೀರಾ ಅಥವಾ ನೀವೇ ಓಟ್ ಹಾಕ್ತೀರಾ?
ಹೌದು. ಇಲ್ಲ ಇಲ್ಲ, ಓಟ್ ಹಾಕೋದು ನಮ್ಮ ಹಕ್ಕು, ಅದಕ್ಕೆ ಹಾಕ್ತೀವಿ ಅಷ್ಟೇ.
ಹಾಂ, ಹಾಕ್ತೀರಿ.